ಗುರುಗಳು ಹೇಳಿದರು, ನಾನು ಡಾಕ್ಟ್ರು ನಗಿಸ್ತಾರೆ ಅಂತ ಹೇಳಿದರು. ನಾನು ಹಿಂಗೆ ಒಂದು ಊರಲ್ಲಿ ಮಾತಾಡ್ತಾ ಇದ್ದೆ ಒಂದು ಕಡೆ. ಮಾತಾಡುವಾಗ ಒಬ್ಬ ಕೇಳ್ದ, ನಕ್ರೆ ಏನಾಗುತ್ತೆ ಸರ್ ಅಂತ ಕೇಳ್ದ. ನೀವು ಈ ಮಾತನ್ನು ವಾಟ್ಸಪ್ಪು ಯೂಟ್ಯೂಬಲ್ಲಲ್ಲೇ ನೋಡಿರ್ಬೋದು, ಆದರೆ ಈಗ ಲೈವಲ್ಲಿ ಹೇಳ್ತಾ ಇದ್ದೀನಿ. ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, ಎರಡು ಅಕ್ಷರದಿಂದ ಪ್ರಾರಂಭ ಮಾಡ್ತೀನಿ, ಎರಡು ಅಕ್ಷರದಲ್ಲಿ ಕೊನೆಗಳ ಥರ ಉತ್ತರ ಸಿಗುತ್ತೆ, ನೀವು ನಕ್ರೆ ಏನಾಗುತ್ತೆ ಅಂತ ನಿನಗೆ ಗೊತ್ತಾಗುತ್ತಪ್ಪ ಅಂತ ಹೇಳ್ಬಿಟ್ಟಿದ್ರೆ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಖುಷಿ ಅಂತ ಅನಿಸಿದ್ರೆ ಕೊನೆಯಲ್ಲಿ ಚಪ್ಪಾಳೆ ಹೊಡೀರಿ ಅಂತ ಹೇಳ್ತಾ, ಭೂಮಿ ಎಂಬ ಎರಡಕ್ಷರದ ಮೇಲೆ ಹುಟ್ಟಿ ಜೀವ ಎಂಬ ಎರಡಕ್ಷರ ಪಡೆದು ಎರಡಕ್ಷರದ ಗಂಡು ಎರಡಕ್ಷರದ ಹೆಣ್ಣಾಗಿ ಎರಡಕ್ಷರದ ಅಜ್ಜ ಅಜ್ಜಿ ಎರಡಕ್ಷರದ ಅಪ್ಪ ಅಮ್ಮ ಎರಡಕ್ಷರದ ಅಣ್ಣ ತಮ್ಮ ಎರಡಕ್ಷರದ ಅಕ್ಕ ತಂಗಿಯೊಂದಿಗೆ ಮಮತೆಯಿಂದ ಬೆಳೆಯುತ್ತಾ ಎರಡಕ್ಷರದ ಗುರುವಿನ ಬಲದೊಂದಿಗೆ ಎರಡಕ್ಷರದ ವಿದ್ಯೆ ಸಂಪಾದಿಸಿ ಎರಡಕ್ಷರದ ಹಣ ಗಳಿಸುತ್ತಾ ಎರಡಕ್ಷರದ ನೋವನ್ನು ನುಂಗಿಕೊಳ್ಳುತ್ತಾ ಎರಡಕ್ಷರದ ಸಿಟ್ಟನ್ನು ದೂರ ಬಿಡುತ್ತಾ ಎರಡಕ್ಷರದ ಸ್ನೇಹವನ್ನು ದ್ವಿಗುಣಗೊಳಿಸಿಕೊಳ್ಳುತ್ತಾ ಎರಡಕ್ಷರದ ಪ್ರೀತಿಯನ್ನು ಸಂಪಾದಿಸುತ್ತಾ ಎರಡಕ್ಷರದ ಜಾಣ್ಮೆಯನ್ನು ಎರಡಕ್ಷರದ ತಾಳ್ಮೆಯನ್ನು ಬೆಟ್ಟದಷ್ಟು ಬೆಳೆಸಿಕೊಳ್ಳುತ್ತಾ ಎರಡಕ್ಷರದ ನಾನು ಎಂಬ ಅಹಂಕಾರವನ್ನು ಮೆರೆಯದೆ ಎರಡಕ್ಷರದ ನಾವು ಎಂಬ ಮಮಕಾರವನ್ನು ಬೆಳೆಸಿಕೊಳ್ಳುತ್ತಾ ಎರಡಕ್ಷರದ ಸಸಿಗಳನ್ನು ನೆಡುತ್ತಾ ಎರಡಕ್ಷರದ ಮರಗಳನ್ನು ಪೋಷಿಸುತ್ತಾ ಎರಡಕ್ಷರದ ಗಾಳಿಯನ್ನು ಕಲುಷಿತಗೊಳಿಸದೆ ಎರಡಕ್ಷರದ ರಕ್ತ ಎರಡಕ್ಷರದ ಕಣ್ಣನ್ನು ಎರಡಕ್ಷರದ ದಾನ ಮಾಡುತ್ತಾ ಎರಡಕ್ಷರದ ಸಿಹಿಯಾದ ಘಟನೆಗಳನ್ನು ನೆನೆಯುತ್ತಾ ಎರಡಕ್ಷರದ ಕಹಿಯಾದ ಘಟನೆಗಳನ್ನು ಮರೆಯುತ್ತಾ ಎರಡಕ್ಷರದ ಮುಪ್ಪು ಬಂದು ಎರಡಕ್ಷರದ ಸಾವು ಬರುವ ತನಕ ಎರಡಕ್ಷರದ ನಿಮ್ಮ ಮುಖದ ಮೇಲೆ ಎರಡಕ್ಷರದ ನಗು ಇದ್ದಿದ್ದೇ ಆದರೆ ಎರಡಕ್ಷರದ ಸ್ವರ್ಗ ನಿಮ್ಮ ಅಂಗೈಯಲ್ಲಂತೆ ಬಂಧುಗಳೇ. ನಮ್ಮನ್ನು ಸೇರಿಸಿಕೊಂಡು ನಾವು ನಗಬೇಕು, ಅದು ಸರ್ವಶ್ರೇಷ್ಠವಾದ ಹಾಸ್ಯ. ಈಗ ನನ್ನನ್ನು ಸೇರಿಸಿಕೊಂಡು ನಗಿಸ್ತೀನಿ, ಕೇಳಿಸ್ಕೊಳ್ಳಿ. ಮನೆ ಮುಂದೆ ಹುಡುಗರು ಕ್ರಿಕೆಟ್ ಆಡ್ತಿದ್ರು, ನನ್ನ ಮಗನೂ ಆಡ್ತಾಯಿದ್ದ. ಏನು ಮಾಡ್ತಾರೆ ಅಂತ ಸುಮ್ಮನೆ ಮಾತಾಡ್ತಿದ್ರು. ನಿಮ್ಮಪ್ಪ ಏನೋ ಕೆಲಸ ಮಾಡ್ತಾರೆ ಅಂದರು. ನಮ್ಮಪ್ಪ ಮೇಷ್ಟ್ರಿದ್ದಾರೆ ಅಂದ ಒಬ್ಬ. ನಿಮ್ಮಪ್ಪ ಏನೋ ಕೆಲಸ ಮಾಡ್ತಾರೆ ಅಂದ. ನಮ್ಮಪ್ಪ ಲೆಕ್ಚರರ್ ಇದ್ದಾರೆ ಅಂದ. ನಿಮ್ಮಪ್ಪ ಏನೋ ಕೆಲಸ ಮಾಡ್ತಾರೆ ಅಂದ ಒಬ್ಬ. ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ ಅಂದ. ಆ ಮೂವರು ಹುಡುಗರು ಸೇರಿ ನನ್ನ ಮಗ ಕೇಳಿದ್ರು, ನಿಮ್ಮ ನಿಮ್ಮಪ್ಪ ಏನೋ ಕೆಲಸ ಮಾಡ್ತಾರೆ ಅಂದ. ನನ್ನ ಮಗ ಉತ್ತರ ಕೊಟ್ಟರಿ, ಸಂಸಾರದ ಕೊಟ್ಟು ಬಜಾರಿಗೆ ಇಟ್ಬಿಟ್ಟ. ನಮ್ಮಪ್ಪ ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ, ಆದರೆ ನಮ್ಮ ಮನೇಲಿ ನಮ್ಮಪ್ಪ ನಮ್ಮವ್ವ ಹೇಳಿದೆಲ್ಲ ಕೆಲಸ ಮಾಡ್ತಾನೆ ಅಂತ ಅನಾಹುತ ಉತ್ತರ ಕೊಡ್ತಾರೆ. ಟಕ್ಕಂತ ಬರ್ತೈತೆ ಉತ್ತರ, ಜಂಪ್ ಆಗ್ತಿರ್ತೈತೆ ಉತ್ತರಗಳು. ಎಷ್ಟು ಚಂದ ಜಂಪ್ ಆಗ್ತಿರ್ತದೆ ಅಂದ್ರೆ ಗೊತ್ತೇ ಆಗೋದಿಲ್ಲ, ಅಷ್ಟು ಚಂದ ಜಂಪ್ ಆಗ್ತದೆ. ಒಂದು ಸ್ಕೂಲ್ ಮುಂದೆ ಬೋರ್ಡ್ ಹಾಕಿದ್ರು, ಶಾಲಾ ವಲಯ, ಮಕ್ಕಳು ರಸ್ತೆ ದಾಟುತ್ತಿರುತ್ತಾರೆ, ನಿಧಾನವಾಗಿ ಚಲಿಸಿ. ಕಿಡಿಗೇಡಿ ಹುಡುಗ ಕೆಳಗೆ ಬರ್ದ. ಮಕ್ಕಳು ರಸ್ತೆ ದಾಟಿದ ನಂತರ ಮೇಷ್ಟ್ರು ರಸ್ತೆ ದಾಟುತ್ತಿರುತ್ತಾರೆ, ಅವಾಗ ಫಾಸ್ಟಾಗಿ ಹೋಗಿ ಅಂತ ಬರ್ದ.
ಸಣ್ಣದು ಟ್ವಿಸ್ಟ್ ಕೊಡ್ತಾರೆ ಮಕ್ಕಳು ಭಾಳ ಚಂದ. ಶಾಲೆ ಒಳಗೆ ಸೈನ್ಸ್ ಮೇಸ್ಟ್ರು ಪಾಠ ಮಾಡ್ತಿದ್ರು. ಸೈನ್ಸ್ ಮೇಸ್ಟ್ರು ಪಾಠ ಮಾಡ್ತಾ ಹೇಳಿದರು, write a short notes on your brain ಅಂದರು. ಹುಡುಗ ಒಬ್ಬ ಹುಡುಗ ಭಾಳ ಚೆನ್ನಾಗಿ ಬರ್ದ, my brain is divided into two parts, one is right, another one is left. In right nothing is left, in left nothing is right ಅಂತ ಬರೆದ್ರು. ನೀವೇನು ಮಾಡೋಕ್ಕಾಗಲ್ಲ, ಕರೆಕ್ಟೇ ಆನ್ಸರ್. ಅಷ್ಟು ಚಂದ ಉತ್ತರ ಬರೀತಾರೆ ಮಕ್ಕಳು. ಇನ್ನು ಕೆಮಿಸ್ಟ್ರಿ ಮೇಸ್ಟ್ರು ಪಾಠ ಮಾಡ್ತಾ ಹೇಳಿದ್ರು. ಕೆಮಿಸ್ಟ್ರಿ ಮೇಸ್ಟ್ರು ಪಾಠ ಮಾಡ್ತಾ ಹೇಳಿದ್ರು, ಲೈ ವಾಟರ್ ಕೆಮಿಕಲ್ ಫಾರ್ಮುಲಾ ಹೇಳಲೆ ಅಂದರು. ಅವ ಹುಡುಗ ಎದ್ದು ಏನು ಮಾಡ್ಬೇಕು, H two O N A C L K M N O four H N O three N A L S L ಹಿಂಗೆ ಇಷ್ಟುದ್ದ ಉತ್ತರ ಹೇಳ್ದ. ಲೈ ವಾಟರ್ ಕೆಮಿಕಲ್ ಫಾರ್ಮುಲಾ ಬರೀ ಎಚ್ ಟು ಓ ಅಷ್ಟೇ ಅಂದ. ಹುಡುಗ ಏನಂತ ಹೇಳಿದ್ರೆ, ಸರ್ ಇದು ಬೆಂಗಳೂರು ಕಾರ್ಪೊರೇಷನ್ ವಾಟರ್ ಸರ್, ಇದ್ರಾಗ ಎಲ್ಲ ಇರ್ತತೆ ಅಂದ ಅವ ಮಗ. ಟಕ್ಕಂತ ಉತ್ತರ ಕೊಡ್ತಾರೆ. ನೀವು ನೋಡ್ಕೊ. ಇನ್ನು ನಮ್ಮ ಉತ್ತರ ಕರ್ನಾಟಕದ ಹುಡುಗರು ಮಾತು ಮಾತು ಕೇಳ್ಬೇಕು ನೀವು. ಒಬ್ಬ ಹುಡುಗ ಬೆಂಗಳೂರಿಗೆ ಬಂದಿದ್ದ. ಬೆಂಗಳೂರಿಗೆ ಬಂದ್ಬಿಟ್ಟು ಐದು ರೂಪಾಯಿ ಕೊಟ್ಟ. ಹೆಂಗೆಲ್ಲ ಅರ್ಥೈಸ್ಕೊತಾರೆ ಹುಡುಗರು ಅಂತ ಹೇಳ್ತೀನಿ. ಐದು ರೂಪಾಯಿ ಕೊಟ್ಟ, ಹಣ ಬಾಳೆಹಣ್ಣು ಕೊಡೋಣ ಅಂದ. ಐದು ರೂಪಾಯಿಗೆ ಬರಲ್ಲ ಅಂದ ಅವನ ಅಂಗಡಿಯವನು. ಇವ ಸುಮ್ಮನೆ ರೂಪಾಯಿ ಕೊಟ್ರೆ ಎಳೆಯ ಯಾಕೆ ಬರೋದಿಲ್ಲ ನೋಡೋಣ ಅಂದಿವ. ನೀವು ಇನ್ನೊಂದು ರೀತಿ ಅರ್ಥ ಮಾಡ್ಕೋಬೋದು ಅನ್ನೋ ಇರ್ತಾರೆ. ಈ ಉತ್ತರ ಕರ್ನಾಟಕದ ಹುಡುಗರು ಭಾಳ ಚಂದ ಉತ್ತರ ಕೊಡ್ತೀವಿ ನಾವು, ನೀವು ಕೇಳಿಸ್ಬೇಕು. ಮೇಷ್ಟ್ರು ಪಾಠ ಮಾಡ್ತಿದ್ರು, ಪ್ರಶ್ನೆ ಕೇಳಿದ್ರು, ಹಸುವಿಗೂ ಮಗುವಿಗೆ ಏನಾರ ವ್ಯತ್ಯಾಸ ಅಂದರು. ಒಬ್ಬ ಹುಡುಗ ಸರ್ ಹಸುವಿಗೆ ನಾಲ್ಕು ಕಾಲು, ಮಗುವಿಗೆ ಎರಡು ಕಾಲು ಸರ್, ಅದು ವ್ಯತ್ಯಾಸ ಅಂದರು. ಮೇಷ್ಟ್ರು ಲೈ ಇದು ಎಲ್ಲವನಿಗೂ ಗೊತ್ತೈತೆ, ಕುತ್ಕೊಳ್ಳಲೇ ಅಂದರು. ಅವ ಹಿಂಗೆ ಕುಂತ ಇನ್ನೊಬ್ಬ ಹುಡುಗಿದ್ದ, ಸರ್ ಹಸುವಿಗೆ ಕೊಂಬಿದೆ, ಮಗುವಿಗೆ ಕೊಂಬಿಲ್ಲ ಸರ್ ಅಂದ್ಬಿಟ್ಟ. ಮೇಷ್ಟ್ರು ಓಕೆ ಓಕೆ ಇದು ಚೆನ್ನಾಗಿದೆ ಅಂತಂದರು. ಮೂರನೇ ಹುಡುಗಿದ್ದಾರೆ, ಮೂರನೇ ಹುಡುಗಿದ್ದಂತ ಸರ್ ಹಸುವಿಗೆ ಬಾಲ ಇದೆ, ಮಗುವಿಗೆ ಬಾಲ ಇಲ್ಲ ಸರ್ ಅಂದ್ಬಿಟ್ಟು. ಮೇಷ್ಟ್ರು ಡಬಲ್ ಓಕೆ ಡಬಲ್ ಓಕೆ ಅಂದರು. ನಾಲ್ಕನೇ ಹುಡುಗ ಇದ್ರು ಎಂಥ ಅದ್ಭುತ ಉತ್ತರ ಕೊಟ್ಟರೆ, ಸರ್ ಈ ಹಸು ಐತಲ್ಲ ಸರ್, ಹಸು ಅಂಬಾ ಎನ್ನುತ್ತದೆ ಸರ್, ಈ ಮಗು ಐತಲ್ಲ ಮಗು ಅಮ್ಮ ಎನ್ನುತ್ತದೆ ಅಂದ್ಬಿಟ್ಟ. ವಾಹ್ ವ್ಯತ್ಯಾಸ ಅಂದ್ರೆ ಹಿಂಗಿರ್ಬೇಕಲ್ಲ ಅಂದ್ರು ಮೇಷ್ಟ್ರು. ಐದನೇ ಹುಡುಗ ಇದ್ದಾರೆ, ನಮ್ಮ ಉತ್ತರ ಕರ್ನಾಟಕದ ಹುಡುಗ ಎದ್ದ ಎದ್ದು ಏನನ್ಬೇಕ್ರಿ ಸರ, ಈ ನಾಲ್ಕು ನನ್ನ ಮಕ್ಕಳು ಉತ್ತರ ಕೊಟ್ರಲ್ಲ ಅದು ಉತ್ತರ ಎಲ್ಲ ವ್ಯತ್ಯಾಸ ಅಲ್ಲಿ ಬಿಡ್ರಿ ಅಂದ. ಮತ್ತು ನಿಂದೆಲ್ಲೇ ಉತ್ತರ ವ್ಯತ್ಯಾಸ ಅಂದ್ರೆ ಸರಳ ಐತೆ ಕೇಳಿಸ್ಕೊಳ್ರಿ ಸರ್, ಹೇಳಲೇ ಅಂದರು. ಈ ಹಸು ಐತಲ್ಲ ಸರ್, ಹಸು ನೀರು ಕುಡಿದು ಹಾಲು ಕೊಡುತ್ತದೆ, ಕರೆಕ್ಟ್. ಅವ ಹೇಳ್ದ, ಈ ಹಸು ಐತಲ್ಲ ಸರ್, ಹಸು ನೀರು ಕುಡಿದು ಹಾಲು ಕೊಡುತ್ತದೆ ಸರ್, ಈ ಮಗು ಐತಲ್ಲ ಸರ್, ಮಗು ಹಾಲು ಕುಡಿದು ನೀರು ಬಿಡುತ್ತದೆ ಎಂದ. ಸರ್ ನೀವು ಚಪ್ಪಾಳೆ ಹೊಡೆದ್ರಿ, ಇದನ್ನು ಮುಗ್ದಿಲ್ರಿ, ಮುಂದುವರಿತು. ಹಿಂಗೆ ರೋಟ್ರಿ ಸಂಸ್ಥೆಗೆ ಮಾತಾಡ್ತಿದ್ದಾರೆ, ಒಬ್ಬ ಇಂಗ್ಲೀಷ್ ಮೀಡಿಯಮ್ನಾಗ ಓದಿದ ಹುಡುಗ ಎದ್ಬಿಟ್ಟ. ಎದ್ಬಿಟ್ಟ, ಡಾಕ್ಟ್ರೇ ಈ ಜೋಕ್ ಸರಿ ಇಲ್ಲ, ಎಲ್ಲಿ ಬೇಕಲ್ಲ ಹೇಳಬೇಡ ಅಂದ. ಯಾಕಲ್ಲೇ ಅಂದೆ. ಈ ಕಡೆಗೆ ಏನು ಹೇಳಿದ್ರಿ, ನೀರು ಕುಡಿದು ಹಾಲು ಕೊಡುತ್ತದೆ, ಅದು ಹಸು ನಮಗೆ ಗೊತ್ತೈತೆ ಅಂದ. ಮತ್ತು ನಿನ್ನ ಕಷ್ಟ ಅಂದೆ, ಈ ಕಡೆಗೆ ಐತೆ ಅಂದ. ಈ ಕಡೆಗೆ ಏನಂದ್ರಿ ನೀವು, ಹಾಲು ಕುಡಿದು ನೀರು ಬಿಡುತ್ತದೆ ಅಂದಲ್ಲಪ್ಪ, ಅದು ನೀರಲ್ಲ ಅಂದ್ಬಿಟ್ಟ.
ಎಮ್ ಎಲ್ ಎ ಎಂ ಪಿಗಳು ಎಲ್ಲ ಕೂತಿದ್ರು. ನಾನು ಒಂದು ನಮೂನಿ ನೀರಂತ ಅನ್ಕೊಳ್ಳಲೇ ಅಂದೆ. ಅವ ಏನು ಅನ್ಬೇಕ್ರೆ, ಏ ಅದು ಹೆಂಗಾಗುತ್ತೆ ನೀರು, ಅದು ನೀರಲ್ಲ ಅದು ಮೂತ್ರ ಅಂದ್ಬಿಟ್ಟರಿ. ಎಲ್ಲರೂ ಕೇಳ್ಸಂಗೆ ಅಂದ್ಬಿಟ್ಟವ್ರು, ಏ ಕಾಡಬೇಡ, ಒಂದು ನಮೂನಿ ನೀರಂತ ಅನ್ಕೊಳ್ಳಲೇ ಅಂದೆ. ಅವ ನನಗೆ ಏನು ಅನ್ಬೇಕ್ರಿ, ನಾನು ನೀರಂತ ಅನ್ಕೋತೀನಿ, ನೀನು ಕುಡಿತೀಯಾ ಅಂದ. ನಮ್ಮದೇ ಉತ್ತರ ನಮ್ಮನ್ನೇ ಸಿಗಿಸ್ಬಿಡ್ತಾವ್ರಿ ಈ ಹುಡುಗರು. ಅನಾಹುತ ಉತ್ತರ ಕೊಡ್ತಾರೆ. ನೀವು ಏನು ಮಕ್ಕಳನ್ನ ನೀವು ಏನು ಗೊತ್ತಿಲ್ಲ ಅಂತ ಕೊಟ್ರೆ ಎಲ್ಲ ಗೊತ್ತಿರ್ತಾವೆ ಹುಡುಗರಿಗೆ, ಅಷ್ಟು ಚಂದ ಕಲ್ತು ಬಿಟ್ಟಾವ ಈ ಹುಡುಗರು ಹತ್ರ. ಇನ್ನು ನನ್ನನ್ನು ಸೇರಿಸಿಕೊಂಡು ನಾವು ನಗಬೇಕು ಅಂದರೆ, ನಾನು ನಿಜ ಹೇಳ್ತೀನಿ, ವೆಟರ್ನರಿ ಡಾಕ್ಟ್ರು ವೆಟರ್ನರಿ ಡಾಕ್ಟ್ರು ನಮ್ಮ ಮಾವಿಗೆ ಯಾರೋ ಕೇಳಿದ್ರಂತೆ. ಏನಂತ ಕೇಳಿದ್ರು, ನಿಮ್ಮ ದೊಡ್ಡ ಮಗಳದ್ದು ನಿಶ್ಚಿತಾರ್ಥ ಆಯ್ತಂತೆ. ಹೌದೇನ್ರಿ ಅಂತ. ಹೌದ್ರಿ, ದೊಡ್ಡ ಮಗಳದ್ದು ನಿಶ್ಚಿತಾರ್ಥ ಆಯ್ತು. ಹುಡುಗ ಏನು ಮಾಡ್ತಾನೆ ಅಂತ. ಹುಡುಗ ದನದ ಡಾಕ್ಟ್ರ್, ನಮ್ಮ ಕಡೆ ದನದ ಡಾಕ್ಟ್ರ್ ಅಂತಾರೆ, ದನದ ಡಾಕ್ಟ್ರ್ ನನ್ನ ದನದ ಡಾಕ್ಟ್ರ್ ಅದನ್ನು ಹ್ಞೂ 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 ಪಬ್ಲಿಕ್ಕಿಗೆ ಕ್ಯೂರಿಯಾಸಿಟಿ ಜಾಸ್ತಿ, ಅವ್ರಿಗೆ ಕೆದಕ್ತಾರೆ. ನಮ್ಮ ಮಾವಿಗೂ ಕೆದಕಿ ಕೇಳಿದ್ರೆ, ವರದಕ್ಷಿಣೆ ಎಷ್ಟು ಕೊಟ್ಟೆಪ್ಪ ಅಂತಂದ್ರಂತೆ. ವರದಕ್ಷಿಣೆ ಕೊಟ್ಟಿರಲಿಲ್ಲ, ಮದುವೆ ಖರ್ಚಂತೆ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೆ ನಮ್ಮ ಮಾವು, ಇಲ್ಲ ಅಂತಲ್ಲ. ಬಟ್ಟೆ ತರಕ್ಕೆ ಬೆಂಗಳೂರಿಗೆ ಬಂದಿದ್ದೆ. ನನ್ನ ಉಡ್ಬಿ, ಈಗ ಶ್ರೀಮತಿ ಉಡ್ಬಿ ಮೂರು ಸೀರೆ ತಗೊಂಡ್ರಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಆಗಿತ್ತು. ರೊಕ್ಕ ನಾನು ಕೊಟ್ಟಿದ್ದೆ. ಈಗ ವರದಕ್ಷಿಣೆ ಯಾರು ಕೊಟ್ರಂತೆ ನೀವು ಡಿಸೈಡ್ ಮಾಡಬೇಕು. ಅದು ಅಲ್ಲಿ ಮೇಲ್ನೋಟಕ್ಕೆ ವರದಕ್ಷಿಣೆ, ಇಲ್ಲಿ ಒಳಗೆ ಕಥೆನೇ ಬೇರೆ ಇರ್ತದ್ರಿ. ಇರಲಿ, ಅದು ಬಿಡಿ, ಅದು ಬೇರೆ ಮಾತು. ನಮ್ಮ ಮಾವಗ ಅವ್ರು ಉತ್ತರ ಹೇಳಿದ್ರಂತೆ, ಹುಡುಗ ವೆಟರ್ನರಿ ಡಾಕ್ಟರ್ ಅದ ನಂದೆಲ್ಲ ಹ್ಞೂ ಅಂತಂದ್ರೆ ಸರ್, ವರದಕ್ಷಿಣೆ ಎಷ್ಟು ಎಪ್ಪತ್ತೈದು ಸಾವಿರ ಕೊಟ್ಟೆ, ಅಲ್ಲೋ ಹುಚ್ಚ ಇನ್ನೊಂದು ಇಪ್ಪತ್ತೈದು ಸಾವಿರ ಹಾಕಿದ್ರೆ ಮನುಷ್ಯರ ಡಾಕ್ಟ್ರ್ ಬರ್ತಿದ್ರಲ್ಲ ಲೇ ಅಂದ್ರಂತ. ನಮಗೆ ಹೆಂಗಾಗ್ಬಿಟ್ರು, ಐದು ವರ್ಷ ಕಷ್ಟಪಟ್ಟು ಓದಿ ಬಂದಿರ್ತೀವಿ, ಇವ್ರ ಮಾತು ಅನಿಸ್ಕೊಂಡ್ರೆ ನಮಗೆ ಒಂಥರ ದುಃಖ ಆಗ್ತೈತಿ ಇಂಥವೆಲ್ಲ ಕೇಳಿಬಿಟ್ರೆ. ಹಿಂಗೆ ಪ್ರಸಂಗಗಳು ನಮಗೆ ನಡೀತಾವೇನಪ್ಪ ನಂಗೆ ನಡೀತಿರ್ತಾವ್ರಿ. ಬೆಳಿಗ್ಗೆ ಬೆಳಿಗ್ಗೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಒಂದು ದಿವಸ, ಬೆಳಿಗ್ಗೆ ಬೆಳಿಗ್ಗೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದೆ, ಒಬ್ಬ ಹಸು ಹಿಡ್ಕೊಂಬಂದಿದ್ದ, ಇನ್ನೊಬ್ಬ ಎಮ್ಮೆ ಹಿಡ್ಕೊಂಬಂದರಿ. ಅವ ಎಮ್ಮೆ ಹಿಡ್ಕೊಂಬರೋದು ನೋಡಿದ್ರೆ ಅದ್ರಾಗ ಎಮ್ಮೆ ಯಾರು ಓನರ್ ಯಾರು ಕನ್ಫ್ಯೂಸ್ ಹಾಕಚ್ಚಿಬಿಡುತ್ತೆ ನನಗೆ. ಇಬ್ಬರು ಹಂಗೆ ನಡೆಯಕಚ್ಚಿದ್ರು. ಅವ ಬಂದರಿ, ಬಂದು ಎಮ್ಮೆ ಹಿಂಗೆ ಹಿಡ್ಕೊಂಡು ಹಿಂಗೆ ನೋಡ್ದ. ನಮ್ಮ ಆಸ್ಪತ್ರೆ ಒಂಚೂರು ದೊಡ್ಡದಿದೆ, ಎರಡು ಎಕರೆ ಜಾಗದಾಗಿದೆ. ಹಿಂಗೆ ಆ ಕಡೆ ಮೂಲೆಯಿಂದ ಈ ಕಡೆ ಮೂಲೆಯಿಂದ ನೋಡಿಬಿಟ್ಟು, ನಾನು ಅಲ್ಲೇ ನಿಂತೀನಿ, ನೋಡಿಬಿಟ್ಟು ಅವ ಹಸು ಹಿಡ್ಕೊಂಬಂದು ನೀ ಕೇಳ್ದೆ. ಏನಂತ ಕೇಳ್ದ, ಇಲ್ಲಿ ಡಾಕ್ಟ್ರ್ ಎಲ್ಲಿದ್ದಾರಲ್ಲೇ ಅಂದ. ಅಲ್ಲೇ ನಿಂತೀನಿ ರೀ. ಅದಕ್ಕೆ ಉತ್ತರ ಅವನು ಹಸು ಹಿಡ್ಕೊಂಬಂದು ನೀ ಕೇಳಿದ್ನಲ್ಲ, ಹಸು ಹಿಡ್ಕೊಂಬಂದು ಎಂಥ ಚಂದ ಉತ್ತರ ಕೊಟ್ಟರಿ. ಹೇ ನೀನೇನು ಎಮ್ಮೆ ಹಿಡ್ಕೊಂಬಂದ್ಬಿಟ್ಟು ಇಡೀ ಕಾಂಪೌಂಡ್ ಎಲ್ಲ ಹುಡುಕಡಿ ಡಾಕ್ಟ್ರ್ ಎಲ್ಲಿದಾರಂತ ಕೇಳ್ತೀಯಲ್ಲೋ, ಇಲ್ಲೇ ಕ್ವಾಣ ನಿಂತಂಗೆ ನಿಂತನ್ ಕಾಡುವಲ್ಲೇ ನಿನಗೆ ಅಂತ. ಅಲ್ಲ ಸರ್, ನೀವು ಬಿದ್ದು ಬಿದ್ದು ನಗ್ತೀರ, ಏನು ಕ್ವಾಣ ಕಂಡಂಗೆ ಅಂತೀವ ನಾವು? ಇಲ್ವಲ್ಲ. ಅದನ್ನೇ ಹೇಳಿದ್, ನಮ್ಮನ್ನು ಸೇರಿಸಿಕೊಂಡು ನಾವು ನಗಬೇಕು ಅಂತಂದೇಳಿ. ನಮ್ಮನ್ನು ಸೇರಿಸಿಕೊಂಡಾಗ ನಕ್ಕಾಗ ಸರ್ವಶ್ರೇಷ್ಠವಾದ ಹಾಸ್ಯ ಬರುತ್ತಂತ ಹಿರಿಯರು ಹೇಳಿದರಂತೆ. ಇರಲಿ ಬಂಧುಗಳೇ, ಬಹಳ ಜನ ಸಂಸಾರಸ್ಥರಿದ್ರಿ. ಅದು ಯಾಕೆ ಏನೋ ನೀವು ಚಪ್ಪಾಳೆನೇ ಹೊಡಿತಾ ಇಲ್ಲಪ್ಪ, ನಮ್ಗೆ ಯಾಕೋ ಡೌಟ್ ಆಗ್ತಾಯಿದೆ.
ಇಲ್ಲ, ಚಪ್ಪಾಳೆ ಹೊಡೆಯೋದು ಒಂದು ಮೆಥಡ್ ಐತೆ, ನಿಜ ಹೇಳ್ತೀನಿ ಕೇಳಿ. ನೋಡಿ, ಈ ಜನ್ಮ ಸಿಕ್ಕಿದೆ, ಚಪ್ಪಾಳೆ ಜಾಸ್ತಿ ಹೊಡೆದು ಬಿಡ್ರಿ. ಈ ಜನ್ಮದಲ್ಲಿ ನೀವು ಕಡಿಮೆ ಹೊಡೆದ್ಬಿಟ್ರೆ ಮುಂದಿನ ಜನ್ಮದಲ್ಲಿ ಚಪ್ಪಾಳೆ ಹೊಡೆಯೋಕ್ಕೆ ಎಲ್ಲಿ ಹುಟ್ಟುತ್ತೀರೋ ಗೊತ್ತಾಗಲ್ಲ ಅಲ್ವಾ? ಟೋಲ್ ಹತ್ರ ಹುಟ್ಟಬೋದು, ಅಲ್ಲಿ ಹೋಗಿ ನಿಂತ್ಕೋಬೋದು, ಹಿಂಗೆಲ್ಲ ಆಗ್ಬಿಡ್ತದೆ. ಅದಕ್ಕೆ ನಾನೇನು ಹೇಳ್ತೀನಿ, ಚಪ್ಪಾಳೆ ಹೊಡೆಯೋ ಮೆಥಡ್ ಹೇಳ್ಕೊಡ್ತೀನಿ. ಫಸ್ಟ್ ಹೆಣ್ಮಕ್ಳಿಗೆ ಹೇಳ್ಕೊಡ್ತೀನಿ. ಈಗೆಲ್ಲ ಎಲ್ಲ ಶಕ್ತಿ ಗ್ಯಾರಂಟಿಗಳೆಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಇರುತ್ತೆ, ಫಸ್ಟ್ ಅವ್ರಿಗೆ ಹೇಳ್ತಾರೆ. ಹೆಣ್ಮಕ್ಳಿಗೆ ಹೇಳ್ಕೊಡ್ತೀನಿ. ಎಲ್ಲ ಹೆಣ್ಮಕ್ಳಿಗೆ ನೀವೇನು ಮಾಡಬೇಕು ಅಂದರೆ ಜೋರಾಗಿ ಚಪ್ಪಾಳೆ ಹೊಡಿಬೇಕು, ಅಷ್ಟೇ ಕಾನ್ಸೆಪ್ಟ್ ನೆನ್ಪಿಟ್ಕೊಳ್ಳಿ. ನಿಮ್ಮ ಎಡಗೈ ನೀವು ಮುಂದಕ್ಕೆ ತರಬೇಕು. ನೀವು ಹಿಂಗೆ ಮುಂದಕ್ಕೆ ತಂದು ನಿಮಗೆ ಜೋರು ಹೊಡೆಯೋ ಕಾನ್ಸೆಪ್ಟು, ಚಪ್ಪಾಳೆ ಹೊಡೆಯೋ ಕಾನ್ಸೆಪ್ಟ್ ಅಷ್ಟೇ ಗೊತ್ತಿರಬೇಕು. ಈಗ ನೀವೇನು ಮಾಡ್ಬೇಕಂದ್ರೆ ನಿಮ್ಮ ವ್ಯಾನಿಟಿ ಬ್ಯಾಗಿಂದ ನಿಮ್ಮ ಯಜಮಾನ್ರ ಫೋಟೋ ತಗೊಂಬಂದು ಅಂಗೈಯಾಗೆ ಇಟ್ಕೋಬೇಕು. ಚಪ್ಪಾಳೆ ಹೊಡೆದು ನೋಡ್ರಿ, ಹೇಳ್ತೀನಿ, ಮನ್ಯಾಗ ಜೀನ್ಸ್ ಪ್ಯಾಂಟ್ ಒಗೆಯೋದಕ್ಕಿಂತ ಜೋರಾಗಿ ಚಪ್ಪಾಳೆ ಹೊಡಿತೀರಿ ನೀವು, ಹೌದಾ? ಚಪ್ಪಾಳೆ ಹೊಡಿಬೇಕು, ಆ ಥರ ಹೊಡಿಬೇಕು. ಈಗ ಗಂಡು ಮಕ್ಳಿಗೆ ಹೇಳ್ಬೇಕು ಈಗ ನಾನು, ಸರ್ ನೀವೇನು ಮಾಡ್ಬೇಕೀಗ? ನೀವು ನಿಮ್ಮ ಬಲಗೈ ಮುಂದಕ್ಕೆ ತರ್ಬೇಕು. ಹಿಂಗೆ ಹಿಂಗೆ ಬಲಗೈ ಮುಂದಕ್ಕೆ ತಂದು ನೀವೇನು ಮಾಡ್ಬೇಕೀಗ? ಏ ಸರ್, ಹೆಂಡ್ತಿ ಫೋಟೋ ಇಟ್ಕೋಬಾರ್ದು ನೀವು. ನೀವು ಬಲಗೈ ಮುಂದಕ್ಕೆ ತಂದ್ಕೊಂಡು ಹೆಂಡ್ತಿ ಫೋಟೋ ಇಟ್ಕೋಬಾರ್ದು. ನಿಮಗೆ ಮದುವೆ ಮಾಡಿಸಿರ್ತಾನಲ್ಲ ಆ ಪೂಜಾರಿ ಫೋಟೋ ಇಟ್ಕೋಬೇಕು ನೀವು. ಈಗ ಒಂದ್ಸರಿ ಚಪ್ಪಾಳೆ ಹೊಡ್ರಿ ಸರ್, ನೋಡೋಣ, ಎಲ್ಲರೂ ಸೇರಿ ಚಪ್ಪಾಳೆ ಹೊಡ್ರಿ ಸರ್. ನಮಗೆ ಭಾಳ ಚೆನ್ನಾಗಿ ಗೊತ್ತಾಯ್ತು, ಎಲ್ಲ ಅನುಭವಿಸ್ತೀರಿ ಕುಂತೀರಿ ಅಂತ ಅಲ್ವಾ? ಅಂದರೆ ನಗಿಸ್ಲಿಕ್ಕೆ ಏನಾದರೂ ಒಂದು ದಾರಿ ಬೇಕಂದ್ರೆ ಸರ್. ಇನ್ನು ಸಂಸಾರದಲ್ಲಿ ಹಾಸ್ಯ ಭಾಳ ಚೆನ್ನಾಗಿರ್ತದೆ ರೀ. ನಾನು ಒಂದೂರಲ್ಲಿ ಹಿಂಗೆ ಪಾಠ ಮಾತಾಡ್ತಾ ಹೇಳಿದೆ, ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗೆ ಗಂಡ ಹೆಂಡಿರ ಜಲಗಳ ಉಂಡು ಮಲಗುವ ತನಕ ಅಂದರಿ. ರಾಯಚೂರು ಕಡೆ ಊರ್ನಾಗ ಒಂದು ಮುದುಕಿ ಎದ್ದು ಬಿಡ್ತು. ಮುದುಕೆದ್ದೇನು, ಯಪ್ಪ ಗಂಡ ಹೆಂಡ್ರಿ ಜಗಳ ಹೇಳಿದಿ, ಅತ್ತಿ ಸೊಸೆಯರ ಜಗಳ ಹೇಳಲಿಲ್ಲಲ್ಲ ಅಂತು. ಏನು ಮಾಡ್ಬೇಕು? ಹಿಂದಕ್ಕೆ ತಿರುಗಿ ನೋಡ್ತೀನಿ, ಕೊಟ್ರೇಶ್ ಏನೋ ಒಂದು ಬರೀತಿದ್ರು. ಏನು ಬರೆದ್ರು ಅಂತ ಹಿಂಗೆ ಇಸ್ಕೊಂಡು ನೋಡಿದೆ, ಅದ್ಭುತ ಸಾಲು ಬರ್ತಾರೆ ಹಿಂಗೆ ಅನ್ನು ಅಂತಂದ್ರು. ಅಂದೆ ನಾನು, ಭಾಳ ಚೆನ್ನಾಗಿ ಬರ್ತಿದ್ರು ಕೊಟ್ರೇಶ್. ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗೆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ, ಅತ್ತೆ ಸೊಸೆಯರ ಜಗಳ ಗುಂಡಿಯಲ್ಲಿ ಮಲಗುವ ತನಕ ಅಂತ ಬರೆದು ಬಿಟ್ಟಿದ್ದಾರೆ. ಮು ಚಪಾಳೆ ಹೊಡಿತಿರಲ್ಲಪ್ಪ, ಎಷ್ಟು ಅನುಭವದ ಮಾತೈತಲ್ಲ. ಹಾಂ, ಆ ಮುದುಕಿ ನಾಪತ್ತೆ ಆಗ್ಬಿಟ್ಟದು. ನಾನು ನನ್ನ ಶ್ರೀಮತಿ ಜಗಳ ಜಗಳಾಡಿದ್ವಿ. ಯಾವ್ದಕ್ಕೆ ಜಗಳಾಡಿದ್ವಿ ಅಂದರೆ, ಸಾರ್ ಫೋನ್ ಮಾಡಿದ್ರು, ಬೆಣ್ಣಿ ನಾಳೆ ಮೈಸೂರಿಗೆ ಬರೋಕ್ಕಾಗುತ್ತಾ ಅಂದ್ರು. ಆಯ್ತು ಸರ್ ಬರ್ತೀನಿ ಅಂತ ಫೋನ್ ಇಟ್ಟೆ. ನನ್ನ ಶ್ರೀಮತಿ ಕೇಳಿದ್ರು, ಯಾರು ಫೋನ್ ಮಾಡಿದ್ರು? ಕೃಷ್ಣೇಗೌಡ ಸರ್ ಫೋನ್ ಮಾಡಿದ್ರು. ಏನಂತೆ ಅಂದರು, ನಾಳೆ ಕಾರ್ಯಕ್ರಮ ಇದೆ ಅಂತ ಮೈಸೂರಿಗೆ ಹೋಗ್ಬೇಕು. ನಾಳೆ ಮೈಸೂರಿಗೆ ಹೋಗ್ತೀರಾ ಅಂದ್ಲು. ನೋಡಿ, ಭಾಳಷ್ಟು ಜನ ಅನುಭವಿಸ್ತಿರ್ ಗೊತ್ತಾಗ್ಬಿಡುತ್ತೆ. ನಾಳೆ ಮೈಸೂರಿಗೆ ಹೋಗ್ತೀರಾ ಅಂದರೆ ಅರ್ಥ ಹೋಗಬೇಡ ಅಂತ ಲೆಕ್ಕ ಅದು. ಭಾಳ ಜನಕ್ಕೆ ಗೊತ್ತಾಗತ್ತೆ, ಗೊತ್ತಾಗಿರಿ ಗೊತ್ತಾಗಿರ್ತದೆ. ನಾನು ಯಾಕೆ ಯಾಕೆ ಹೋಗ್ಬಾರ್ದು ಅಂತಂದೆ. ನಾಳೆ ಏನಿದೆ ಗೊತ್ತಿಲ್ವಾ ನಿಮಗೆ? ನಾಳೆ ಏನಿದೆಯಾ ಅಂದೆ. ನಾಳೆ ಏನಿದೆ, ನಾನು ಹುಟ್ಟಿದಬ್ಬ ಇಲ್ವಾ ಅಂದ್ಬಿಟ್ಲು. ಅಯ್ಯೋ ಶಿವನೇ, ಏನು ಮಾಡ್ಬೇಕೀಗ? ನಾನು ಸುಮ್ಮನೆ ಹಂಗೆ ಸುಮ್ಮನೆ ಸುಮ್ಮನೆ ತಮಾಷೆಗೆ ಹೇಳ್ಚಿನ, ಏನ್ಪುಟ್ಟ ಏನು ಮಾಡಲಿ ನಾನು ಹೋಗ್ಬರಲ್ಲ ಅಂತಂದೆ.
ಎಲ್ಲರಿಗೂ ಗೊತ್ತಾಗ್ತತೆ. ನಿಮ್ಮ ಶ್ರೀಮತಿ ಯಾರಾದರೂ ನಿಮ್ಮ ಇಷ್ಟ ಅಂದ್ಬಿಟ್ರೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದೆ, ಆ ಕಡೆಗಲ್ಲ ಈ ಕಡೆಗೆ ಅಲ್ಲ. ನನಗೂ ನನ್ನ ಹೆಂಡತಿ ಹಂಗೆ ಅಂದ್ಬಿಟ್ಲು. ಏನು ಮಾಡ್ಬೇಕು ಈಗ? ನಾನೊಂದು ಐಡಿಯಾ ಮಾಡಿದೆ, ಸುಮ್ಮನೆ ಒಂದು ಕವನ ಬರೆದೆ, ಮೆಚ್ಚಿಸೋಣ ಹೆಂಡ್ತಿನ ಮೆಚ್ಚೋಣ ಅಂತ ಒಂದು ಪತ್ ಕವನ ಬರೆದೆ. ಏನಂತ ಬರೆದೆ? ನೀರಲ್ಲಿ ಮೀನು ನನ್ನ ಕಣ್ಣಲ್ಲಿ ನೀನು, ನೀರಲ್ಲಿ ಮೀನು ನನ್ನ ಕಣ್ಣಲ್ಲಿ ನೀನು, ನೀನಿಲ್ಲದ ನಾನು ನೀರಿಲ್ಲದ ಮೀನು ಅಂತ ಬರೆದ್ಬಿಟ್ಟೆ. ಬರೆದು ಕೆಳಗೆ ಬರೆದೆ, ನಲವತ್ತೈದನೇ ಹುಟ್ಟು ಹಬ್ಬ ಆಚರಿಸ್ಕೊತಿದ್ಯಾ, ನನ್ನ ಕಣ್ಣಿಗೆ ಎಷ್ಟು ವಯಸ್ಸಿನ ಹುಡುಗಿ ಕಂಡಂಗೆ ಕಾಣ್ತೀಯ ಅಷ್ಟು ಗಿಫ್ಟ್ ಇಟ್ಟಿನಿ ಅಂದೆ. ಆಳಿ ಮಡಿಚಿದೆ. ಮಡಿಚಿ ಮಾರ್ಕೆಟಿಗೆ ಬಂದೆ, ಒಂದು ಹೂವಿನ ಅಂಗಡಿ ಮುಂದೆ ಹಿಂಗೆ ಹೋಗಿದ್ದೆ. ಅವನು ಬರೀ ಸರ್ ಬರೀ ಸರ್ ಅಂತಂದ. ಏನಪ್ಪ ಅಂತಂದೆ. ನಾಳೆ ಮೇಡಮ್ ಅವ್ರು ಹುಟ್ಟಿದ ಬೆನ್ ಸರ್ ಅಂದ. ಅಲ್ಲಿ ಮಕ್ಕದಕ್ಕಂತ ಅಥವಾ ನಿನಗೆ ಹೆಂಗೆ ಗೊತ್ತಾತಲ್ಲ ಅಂದೆ ನಾನು. ಅವ ಏನು ಅನ್ಬೇಕ್ರಿ, ದುಡ್ಡಿಲ್ದಲ್ಲೇ ಹುಟ್ಟು ಹಬ್ಬ ಆಚರಿಸ್ಕೊಂಡ್ರು ನಮ್ಮಂಥರ ಅಂಗಡಿ ಬರ್ತಾರೆ ಅಂದವ. ಇವು ನಾನು ಅವತ್ತದನ್ಲಿ ಅಂತ ಹೇಳಿದೆ. ನಾನು ಅವ್ನಿಗೆ ಹೇಳಿದೆ, ನೋಡು ನನ್ನ ಹೆಂಡ್ತಿ ನಲ್ವತ್ತೈದು ಹುಟ್ಟು ಹಬ್ಬ ಆಚರಿಸ್ತಾಳೆ, ನೀನು ಹದಿನೈದು ವರ್ಷ ಕಡಿಮೆ ಮಾಡು, ಮೂವತ್ತು ಹೂವು ಇಟ್ಟು ಬೆಳಿಗ್ಗೆ ಕಳಿಸಿಬಿಡು ಅಂತ ಅಂದ್ಬಿಟ್ಟೆ. ನಾನು ಮೈಸೂರಿಗೆ ಹೋಗಿ ಬರ್ತೀನಿ. ಏ ಹೋಗಿ ಬರ್ರಿ ಸರ್, ಒಳ್ಳೆ ಕೆಲಸ ಮಾಡ್ತೀರಿ, ಹೋಗಿ ಬರ್ರಿ ಹೋಗ್ರಿ ಅಂತ. ನಾನು ಮೈಸೂರಿಗೆ ಹೋಗಿ ಬಂದರಿ, ಕಾಲಿಂಗ್ ಬೆಲ್ಲಿಂಗ್ ಹೊಡೆದೆ. ನನ್ನ ಶ್ರೀಮತಿ ಕದ ತೆಗೆದ್ಲು, ಈಗ ಬಂದೆ ಅಂದ್ಲು. ಯಾಕೋ ಡೌಟ್ ಬಂತು, ಹೆಂಗಿತ್ತು ಕವನ ಹೆಂಗಿತ್ತು, ಕವನು ಕೊಟ್ಟು ಬೆಂಕಿ ಹಾಕು, ಕೆಳಗೇನು ಬರ್ದಿದ್ಯಾ ಅಂದ್ಲು. ನಲವತ್ತೈದನೇ ಹುಟ್ಟುಹಬ್ಬ ಆಚರಿಸ್ಕತ್ತೀಯ, ನನ್ನ ಕಣ್ಣಿಗೆ ಎಷ್ಟು ವಯಸ್ಸಿನ ಹುಡುಗಿ ಕಂಡಂಗೆ ನಾನು ಗಿಫ್ಟ್ ಇಟ್ಟಿದ್ದೀನಿ ಅಂದೆ. ಎಣಸು ಗಿಫ್ಟ್ ಎಷ್ಟದವ ಅಂದ್ಲು. ಎಣಸ್ತೀನಿ ರೀ, ಅವನು ಅರವತ್ತು ಹೂವು ಇಟ್ಬಿಟ್ಟನ್ರಿ. ಈಗ ನಾವು ಹೊಯ್ಕೆಬೇಕಾ ಈಗ, ಏನೇ ಹಿಂಗೆ ಹಿಂಗೆ ಮಾಡಿಬಿಟ್ಟಿಯಲ್ಲ ಅಂತ ಅಂತಲ್ಲ. ಅವ್ನಿಗೆ ಫೋನ್ ಮಾಡಿದ್ರೆ ಅವನೇನಂತಾರೆ, ಸರ ನಾನು ಇವತ್ತು ಅಂಗಡಿಗೆ ಹೋಗಿದ್ದಿಲ್ಲ ರೀ, ತಪ್ಪಾಗ್ಬಿಟ್ಟೈತೆ, ಕ್ಷಮಿಸ್ರಿ ಸರ್. ಏನಾಗೈತಲ್ಲ ಅಂದೆ. ಸರ್ ಇವತ್ತು ನಮ್ಮ ಅಂಗಡಿಯಾಗೆ ಒಂದು ಹೂವು ತಗೊಂಡ್ರೆ ಒಂದು ಹೂವು ಫ್ರೀ ಇತ್ತು ರೀ ಸರ್ ಅಂತ. ನಿಂದು ಹೂವು ಫ್ರೀ ಇರಲಿಲ್ಲ, ಇಲ್ಲಿ ನಮ್ಮ ಮನೆಗೆ ಬೆಂಕಿ ಬಿದ್ದತೆ ಅಂದೆ. ಬೆಂಕಿ ಬಿದ್ದ ಆಸ್ಪತ್ರೆಗೆ ಬಂದರಿ, ಕೊಟ್ರೇಶ್ ಬಂದಿದ್ರು. ಕೊಟ್ರೇಶ್ ಬಂದ್ಬಿಟ್ಟು, ಏನು ಬ್ರದರ್ ಮನೇಲಿ ಜಗಳ ಆದಂಗಿದೆ ಅಂದ. ಹಾಂ ಮಕದಕ್ಕಂತ ಅಂದೆ. ಇಲ್ಲ ನಮ್ಮನೆಗೂ ಅದೇ ಅಂದ. ಸಂತೋಷ ಅಂದ್ಬಿಡು ಅಂದೆ. ಸಂತೋಷ. ಅವಾಗ ಇವ್ರೊಂದು ಸಮಾಧಾನದ ಮಾತು ಹೇಳಿದ್ರು ನನಗೆ, ನೋಡು ಜಗಳ ಇರ್ತದೆ, ನೀನು ಏನು ಮಾಡಬೇಕು, ನಿಧಾನವಾಗಿ ಸಮಾಧಾನ ಮಾಡು, ಸುಮ್ಮನೆ ಆಗಿಬಿಡ್ತಾರೆ ಶ್ರೀಮತಿ ಅಂದರು. ಆಗ್ತಾರಾ ಅಂದೆ. ಮಾಡು, ನನ್ನ ಎದುರಿಗೆ ಮಾಡಿ ನೋಡು ಅಂದ್ಬಿಟ್ಟ. ನಾನು ಸುಮ್ಮನೆ ಇರ್ಬೇಕ ಬೇಡ, ತಗೊಂಡೆ ಫೋನ್ ತೊಗೊಂಡು ಫೋನು ಇವ್ರು ಹೇಳಿದ್ದು ಕೇಳಿಸ್ಕೊಂಡಿದ್ದೆ. ನಿಧಾನಕ್ಕೆ ಸಮಾಧಾನ ಮಾಡು ಅಂದರು. ನಾನು ನಿಧಾನಕ್ಕೆ ಹಲೋ ಅಂದೆ. ಅಲ್ಲಿ ಉತ್ತರ ನಾ ಏನು ಹೇಳ ಅಂದ್ಲು. ನಮಗೆ ಟೆನ್ಷನ್ ಆಗ್ಬಿಡ್ತೀನಿ, ಮಾತೇ ಬರುವಲ್ವು, ಹೊಟ್ಟೆ ಬೇರೆ ಹಸ್ತಿದೆ, ಏನು ಮಾಡ್ಬೇಕು ಇವ್ರು ಬಂದ್ರೆ ಟಿಫಿನ್ ಏನು ಮಾಡಿಯಾ ಅಂದೆ ರೀ. ಉತ್ತರ ಬಂತ್ರಿ, ಕಪಾಳ ಕೊಡ್ದಂಗಾಗಿತ್ತು. ಟಿಫಿನಾ ಇಡ್ಲಿ ಮಾಡಿದ್ದೀನಿ, ನೀವು ಬೇಗ ಮನೆಗೆ ಬನ್ನಿ, ಚಟ್ನಿ ಮಾಡ್ತೀನಿ ಅಂದ್ಲು. ಗಂಡ್ಮಕ್ಳು ನಗ್ತಿದ್ದೀರಿ ಅಂದರೆ ಅರ್ಥ ಚಟ್ನಿ ಆಗಿರಿ, ಇಲ್ಲಿ ಹೆಣ್ಮಕ್ಳು ನೀವು ನಗ್ತಿದ್ದೀರಿ ಅಂದರೆ ಚಟ್ನಿ ರುಬ್ಬಿದಿರಿ ಅಂತ ಲೆಕ್ಕ ಇದು. ಅಂದಿದ್ದೆ ತಡ ಕಾಪಾಡ ಕೊಡ್ದಂಗಾಯ್ತು. ಫೋನ್ ಇಟ್ಬಿಟ್ಟೆ. ಫೋನ್ ಇಟ್ಟು ಕೊಟ್ಟರೆ ಸುಮ್ಮನಿರ್ಲಿಲ್ಲ, ಅಲ್ಲಿಗೂ ಸುಮ್ಮನಿರ್ಲಿಲ್ಲ. ಹೆಂಗೆ ಐಡಿಯಾ ಹೆಂಗೈತೆ, ಏ ಐಡಿಯಾ ವರ್ಕೌಟ್ ಎಲ್ಲ ಸುಮ್ಮನಿರಪ್ಪ ಅಂತಂದೆ. ಏ ಇನ್ನೊಂದು ಐಡಿಯಾ ಐತದೆ, ಬೇಡ ಒಂದಕ್ಕೆ ಕಾಪಾಡ ಕೊಡ್ದಂಗೆ ಐತೆ, ಬೇಡ ಬೇಡ, ಇದು ಭಾಳ ಚೆನ್ನಾಗಿ ವರ್ಕೌಟ್ ಆಗುತ್ತೆ ನೋಡು, ಟ್ರೈ ಮಾಡಿ ನೋಡೋದು ಏನು ಅಂತಂದೆ. ಅವಾಗ ಅವಾಗ ಹೊಗಳಬೇಕು ಶ್ರೀಮತಿನ ಅಂದ್ಬಿಟ್ಟ.
ಸದ್ಯ ಕ್ಲೀವ್ ಕೊಟ್ಟಿದ್ದ, ನಿನ್ನ ಶ್ರೀಮತಿನ ಹೊಗಳು ಅಂದದ್ದ, ಅವನು ಪರವಾಗಿಲ್ಲ ಬಿಡು ಅಂದ್ಕಡೆ. ಆಯಿತು, ಹಗ್ಗಲ್ಗೆ ಹೊಡಗೋದ. ಸರಿ ನೋಡೋಣ ಅಂತ ಮನೆಗೆ ಹೋದ್ರೆ ಡೋರ್ ಓಪನ್ ಆಗಿತ್ತು. ಅವ್ರದ್ದು ಒಳಗೋಗಿ ಹಿಂಗೆ ಹೋಗ್ತೀನಿ ರೀ, ಒಬ್ಬಟ್ಟಿನ ವಾಸನೆ ಬರ್ತಾಯಿತ್ತು. ಒಬ್ಬಟ್ಟಿನ ವಾಸನೆ, ಜಗಳ ಆಡಿದ್ದೀನಿ, ಒಬ್ಬಟ್ಟಿನ ವಾಸನೆ ಬರ್ತಾಯಿತ್ತು, ಖುಷಿಯಾಗ್ಬಿಟ್ಟೆ. ಹೋಗಿ ಡೈನಿಂಗ್ ಟೇಬಲ್ ಕೂತ್ಬಿಟ್ಟೆ. ಕೂತಿದ್ದೆ ತಡ ನೀಡೋದೊಂದು ಪದ್ಧತಿ ಇರುತ್ತೆ. ಹೆಂಗೆ ಊಟ ಮಾಡಿ ಹಿಂಗೆ ನೀಡ್ತಾರೆ ಹೆಣ್ಮಕ್ಳು, ಎಲ್ಲರೂ ಚೆನ್ನಾಗಿ ಒಪ್ಪಿಸ್ತಾರೆ, ಹೆಣ್ಮಕ್ಳು ಭಾಳ ಚೆನ್ನಾಗಿ ಒಪ್ಪಿಸ್ತಾರೆ ಊಟ ಮಾಡುವಾಗ. ನನಗೆ ಹಂಗಾಗಲಿಲ್ಲ. ಆ ಡೈನಿಂಗ್ ಟೇಬಲ್ ತುದಿಯಿಂದ ಹಿಂಗೆ ತಟ್ಟೆ ಬಂತು, ಜರ್ರಂತ ಜಾರ್ಕೆ ಮತ್ತೆ ನಾಯಿಗೆ ಹಾಕ್ತಾರಲ್ಲ ಸುಯ್ ಅಂತೇಳಿ ಹಂಗೆ ಬಂತು. ನಾನು ಹಂಗೆ ತಡೆದು ನಿಲ್ಲಿಸಿದೆ. ಬಂದ ತಕ್ಷಣ ಬಿಸಿ ಬಿಸಿ ಹೋಳಿಗೆ ಹಾಕಿದ್ಲು, ತುಪ್ಪ ಹಾಕಿದ್ಲು, ಹೋಳಿಗೆ ಮೇಲೆ ತುಪ್ಪ ಕರಗಿ ಬಿಡ್ತು. ಒಂದು ಕಪ್ಪು ಕೆನೆ ಹಾಲು, ಎಮ್ಮೆ ಹಾಲು ಸುರುಗಿಬಿಟ್ಲು. ಖುಷಿಯಿಂದ ಕಲಸಿತ್ತು, ಬಾಯಾಗ ಇಟ್ಕೊಂಡೆ ನೋಡ್ರಿ, ಹೋಳಿಗೆ ಒಬ್ಬಟ್ಟು ಕರಗೋಗ್ಬಿಡ್ತು. ಖುಷಿ ಆಗ್ಬಿಡ್ತು. ಕೊಟ್ರೇಶ್ ಹೇಳಿದ ಮಾತು ನೆನಪಾಗ್ಬಿಡ್ತು. ಹೊಗಳಬೇಕಲ್ಲ, ವಾಹ್ ಏನು ಹೋಳಿಗೆದು, ಹದಿನೈದು ವರ್ಷದಿಂದ ಇಂಥ ಹೋಳಿಗೆ ಒಬ್ಬಟ್ಟೆ ತಿಂದಿಲ್ಲ ಅಂದ್ಬಿಟ್ಟೆ ರೀ. ಅಡಿಗೆ ಮನೆಗಿಂದ ಒಂದು ಸ್ಟೀಲ್ ಚೆಂಬು ಬಂದು ಠಣ್ಣಂತ ತೆಲಿಗೆ ಬಿತ್ತಪ್ಪ. ಏನು ಅಂತ ಹಿಂದಿಗೆ ತಿರುಗಿ ನೋಡ್ತೀನಿ ರೀ, ನನ್ನ ಹೆಂಡತಿ ಕುಕ್ಕರ್ ಹಿಡ್ಕೊಂಡು ನಿಂತ್ಕೊಂಬಿಟ್ಟಾಳೆ ಹಿಂಗೆ. ಮಖ ದುಮು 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 ಬೆಂಕಿ ಉಳ್ತದೆ ಮಖದಲ್ಲಿ. ಯಾಕೆ ಹಿಂಗಂದ್ರೆ ಹದಿನೈದು ವರ್ಷದಿಂದ ಅಡಿಗೆ ಮಾಡಿ ಹಾಕಿದೆ, ಒಂದು ದಿವಸ ಹೊಗಳಲಿಲ್ಲ, ಇವತ್ತು ಎದುರಿನ ಮನೆಗೆ ಹೋಳಿಗೆ ಕೊಟ್ಟಾಳ, ಒಬ್ಬಟ್ಟು ಕೊಟ್ಟಾಳೆ ಅಂದು. ನೀವು ಜಗಳ ಆಡ್ಬೇಕು, ನಿಮ್ಮ ಸಮಸ್ಯೆ ನೀವೇ ಬಗೆಹರಿಸಿರ್ಬೇಕು. ಹಿಂಗೆ ಸಜೆಷನ್ ತಗೊಂಬಿಟ್ರೆ ಹಾಳಾಗೋಗ್ಬಿಡ್ತೀರಿ ಬಂದು, ನಿಜವಾಗ್ಲೂ ಹಾಳಾಗೋಗ್ಬಿಡ್ತೀರಿ. ಅದಕ್ಕೆ ಜಗಳ ಆಡಬೇಕು, ನೀವೇ ಬಗೆಹರಿಸಿರ್ಬೇಕು, ಬೇರೆಯವ್ರ ಮಾತು ದಯವಿಟ್ಟು ಕೇಳಬೇಡಿ. ಇನ್ನು ನನ್ನ ಶ್ರೀಮತಿ ಸಾರ್ ಹೇಳ್ದಂಗೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಇದ್ದಾರೆ. ಕಾಲೇಜಿಂದ ಬಂದರು, ಮಾರ್ಕೆಟ್ಗೆ ಹೋಗೋಣ ನಡ್ರಿ ಅಂದರು. ಮಾರ್ಕೆಟ್ಗೆ ಕಾರ್ ತೆಗ್ರಿ ಹೋಗೋಣ, ಕಾರ್ ಬೇಡ, ನಡೀತಾ ಹೋಗೋಣ ಬರ್ರಿ. ನಡೀತಾ ಹೋಗ್ತಿದ್ವಿ. ನಾನು ನನ್ನ ಶ್ರೀಮತಿ ಕೈ ಹಿಡಿದು ನಡ್ಕೊತಾ ಹೋಗ್ತಿದ್ದೆ. ರಸ್ತೆ ಬದಿನಲ್ಲಿ ಅಲ್ಲಿ ನನ್ನ ಸ್ನೇಹಿತರು, ಬೆಣಿ ನಮಸ್ತೆ ಅಂದ. ನಮಸ್ತೆ ಅಂದೆ. ಅವ್ನು ನನ್ನ ನೋಡ್ತಾನೆ, ನನ್ನ ಶ್ರೀಮತಿ ನೋಡ್ತಾನೆ, ನಾವಿಬ್ಬರು ಕೈ ಹಿಡ್ಕೊಂಡ್ರೆ ನೋಡ್ತಾನೆ. ಹಿಂಗೆ ಟ್ರ್ಯಾಂಗ್ಲರ್ ಹಿಂಗೆ ಹಿಂಗೆ ನೋಡ್ದ. ನಾನು ಯಾಕೆ ಯಾಕೆ ಹಂಗೆ ನೋಡ್ತಿದ್ದೀಯ ಅಂದ. ನಿನ್ನ ಹತ್ರ ಒಂಚೂರು ಮಾತಾಡೋದಿದ್ದೆ ಬಾ ಇಲ್ಲಿಂದ. ನೀನೇ ಬಾ ಅಂದೆ. ಅಲ್ಲಿ ನಿನ್ನ ಶ್ರೀಮತಿ ಇದ್ದಾರೆ, ಪರವಾಗಿಲ್ಲ ಬಾ ಅಂದೆ. ಬಂದೆ. ನೀನು ಭಾರಿ ಕಳ್ಳನ ಮಗ ಇದ್ದೀ ಬಿಡಲಿ ಅಂದ. ಯಾಕಲ್ಲ ಅಂದೆ. ಮದುವೆ ಆಗಿ ಹದಿನೈದು ವರ್ಷ ಆಯ್ತಾ ಅಂದು. ಆಯ್ತಲ್ಲ, ಹದಿನೈದು ವರ್ಷ ಆಯ್ತಲ್ಲ. ಹದಿನೈದು ವರ್ಷ ಕಳೆದಾದ ನಂತರ ಕೂಡ ನಿನ್ನೆ ಮೊನ್ನೆ ಮದುವೆ ಆಗಿರೋ ಥರ ಮದುಮಕ್ಳ ಹತ್ರ ಕೈ ಹಿಡ್ಕೊಂಡಿಯಾ, ಹೊಟ್ಟೆ ಉರಿತೈತಿಲ್ಲಿ ಅಂದ. ನಾವು ಕೈ ಹಿಡ್ಕೊಂಡ್ರೆ ನೀನು ಯಾಕಲ್ಲ ಹೊಟ್ಟೆ ಉರಿತೀಯಾ ಅಂದೆ. ಇಲ್ಲ ಕಣ, ಅದು ಏನಾಗ್ಬಿಡ್ತದೆ ಗೊತ್ತಾ, ನಾನು ನನ್ನ ಶ್ರೀಮತಿ ಬಂದಿರ್ತೀವಿ, ತರಕಾರಿ ತಗತ್ತದಳಂತ ಅಲ್ಲಿಗೆ ಹೋಗೋದ್ರೆ ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟಿರ್ತದೆ ನಮ್ಮದು. ಬಟ್ಟೆ ಅಂಗಡಿ ಬಿಡು ಅಂತ ಅಲ್ಲಿಗೆ ಹೋಗೋದ್ರೊಳಗೆ ಬಂಗಾರದ ಅಂಗಡಿಗೆ ಹೋಗ್ಬಿಟ್ಟಿರ್ತಾಳೆ. ಇನ್ನು ಬಂಗಾರದ ಅಂಗಡಿ ಲಾಸ್ಟ್ ಬಿಡು ಅಂತ ಅಲ್ಲಿಗೆ ಹೋಗೋದ್ರೊಳಗೆ ಮನೆಗೆ ಹೋಗಿ ಮಕ್ಕ ಬಿಟ್ಟಿರ್ತದೆ ನಮ್ಮದು. ನಮ್ದು ಹಿಂಗೈತೆ, ನೀವಿಬ್ಬರು ಮದುಮಕ್ಳ ಥರ ಕೈ ಹಿಡ್ಕೊಂಡು ಅಡ್ಡಾಡ್ತೀರಿ, ಭಾರಿ ಲವ್ ಆ್ಯಂಡ್ ಅಫೆಕ್ಷನ್ ಬಿಡಲಿ ಅಂದೆ. ಬಾಯ್ಲಿ ಬಾಯ್ ಹತ್ರ ಬಾಯ್ಲಿ ಬಂದು ಕೈ ಹಿಡ್ಕೊಂಡ ತಕ್ಷಣ ಅದು ಲವ್ ಆ್ಯಂಡ್ ಅಫೆಕ್ಷನ್ ಅಲ್ಲ ಮಗನೇ ಅಂದೆ. ಮತ್ತೇನು ಅಂದ, ಇವತ್ತು ಹಾಕಿದ್ದು ಸಂಬಳ ಆಗೈತೆ, ಕೈ ಬಿಟ್ರೆ ಬಂಗಾರದ ಅಂಗಡಿಗೆ ಓಡಕಳಲೇ ಅಂದೆ.
ನಾವೇನೋ ಇಟ್ಕೊಂಡಿರ್ತೀರೋ ಅವ್ರೇನೋ ತಿಳ್ಕೊತಾರ್ರಿ. ನೀವು ಹಂಗೆಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡಿ, ಅದು ಹಂಗೆ ನಡೀತಿರ್ತದೆ ರೀ. ಅದ್ರ ಇನ್ನು ಹಿಂಗೆ ನಾನು ಕಾರ್ಯಕ್ರಮ ಕೊಟ್ಕೊಂತ ಅಡ್ಡಾಡ್ತಿದ್ದೆ. ನನ್ನ ಶ್ರೀಮತಿದೊಂದು ಲೇಡೀಸ್ ಕ್ಲಬ್ ಇದೆ, ಲೇಡೀಸ್ ಕ್ಲಬ್ಬು, ಮುನ್ನೂರು ಜನ ಮಹಿಳಾ ಸದಸ್ಯರು. ನಾನು ದೇಶ ವಿದೇಶ ಅಡ್ಡಾಡಿ ಬರ್ತೀನಿ, ಆ ಸಂಘಕ್ಕೆ ಕಾರ್ಯಕ್ರಮಕ್ಕೆ ಕರೆದಿರಲಿಲ್ಲ. ನನಗೊಂಥರ ಸಂಕಟ ಆಗ್ತಿತ್ತು, ಯಾಕಂದರೆ ಮುನ್ನೂರು ಜನ ಮಹಿಳಾ ಮಣಿಗಳಿಗೆ ಮಾತಾಡಿ ಹೀರೋ ಆಗಿ ಮಿಂಚಬೋದಂತ ನಂದು ಒಳಗೆ ಆಸೆ ಅನ್ಕೊಂಡಿದ್ದೆ, ಆದ್ರೆ ಆಗಲಿಲ್ಲ. ಆದ್ರೆ ಒಂದು ದಿವಸ ಊಟ ಮಾಡ್ಕೊಂತ ನನ್ನ ಶ್ರೀಮತಿ ಹೇಳ್ದೆ, ಏ ನಮ್ಮದು ಕ್ಲಬ್ದು ದಶಮಾನೋತ್ಸವ ನೀವು ಬರ್ಬೇಕ್ರಿ ಅಂದರು. ನೀವು ಭಾಳ ಜನ ಗಂಡ್ಮಕ್ಳು ಇದನ್ನು ರೂಢಿ ಮಾಡ್ಕೊಂಡಿರ್ತಾರೆ, ನನಗೂ ಅದನ್ನೇ ಅನ್ಕೊಂಡಿರ್ತೀನಿ. ನೀವು ಹೆಣ್ಣು ನಿಮ್ಮ ಶ್ರೀಮತಿ ಮುಂದೆ ಬೇಡ ಅನ್ರಿ, ಅವ್ರು ಬೇಕು ಅಂತಾರೆ, ಬೇಕು ಅನ್ರಿ ಬೇಡ ಅಂತಾರೆ. ಅದೇ ಕಾನ್ಸೆಪ್ಟಲ್ಲಿದ್ದೆ ನಾನು ಐಡಿಯಾ ಮಾಡಿದೆ. ಏನಂತೆ, ಏ ನೀವು ನೀವೇ ಹೆಣ್ಮಕ್ಳು ಇರ್ತೀರಿ, ನಾನು ಗಂಡ್ಮಕ್ಳು ಒಬ್ಬನೇ ಬಂದು ಏನು ಮಾತಾಡೋದಿರ್ತತೆ, ನಾನು ಬರೋದಿಲ್ಲ, ನೀವೇ ಮಾಡ್ಕೊಂಬಿಡ್ರಿ ಅಂದ್ಬಿಟ್ಟೆ. ಉಲ್ಟಾ ಹೊಡೆದಿಲ್ಲ, ಇಲ್ಲ ಎಲ್ಲರೂ ಕರ್ಕೊಂಬರಕ್ಕೆ ಕೇಳಿದ್ರೆ ನೀವು ಬರಲೇಬೇಕು ಅಂದ್ಬಿಟ್ರೆ. ನಾನು ಮನಸ್ಸಿನಾಗ ಅಂತ ನಮಗೂ ಬೇಕಾಗಿದ್ದು ಅದೇ ಬಾ ಅಂದೆ ನಾನು. ಹೋದೆ ರೀ, ಹೋಗಿ ಹಿಂಗೆ ಕುಂದಿರ್ತೀನಿ ರೀ, ಮುನ್ನೂರು ಜನ ಹೆಣ್ಮಕ್ಳು ಹಿಂಗೆ ಕುಂತಾರ್ರಿ. ನಾನು ಹಿಂಗೆ ನೋಡಿದ್ರೆ ಸೀದಾ ಬ್ಯೂಟಿ ಪಾರ್ಲರಿಂದ ಅಲ್ಲೇ ಬಂದು ಕುಂತಾರೇನಪ್ಪ ಕೂತ್ಬಿಟ್ಟಾರೆ. ನಾನೇನು ಮಾತಾಡ್ಬೇಕೋ ಅವ್ರು ನೋಡ್ಬೇಕೋ ಗೊತ್ತಾಗೋಲ್ಲ ನನಗೆ. ನಾನು ನೋಡೋ ಮಟ್ಟ ನೋಡದೆ ನನ್ನ ಪರಿಚಯ ಮಾಡಿಸಿದ್ಲು ನನ್ನ ಶ್ರೀಮತಿ. ಇವರು ಡಾಕ್ಟರ್ ಬಸವರಾಜ್ ಬೆಣ್ಣಿ, ನಮ್ಮ ಯಜಮಾನ್ರು, ಈ ಊರಾಗ ನಾಯಿ ಡಾಕ್ಟ್ರು ಅಂದ್ಬಿಟ್ಲು. ಅದ್ರಾಗ ಒಬ್ಬ ಹೆಣ್ಮಕ್ಳು ಏ ಅಛಾ ಅಂದ್ಲು ಹೋಗಿ. ಅಂದರೆ ನಾಯಿ ಡಾಕ್ಟರ್ ಅಂದ್ರೆ ಕಾ ನಾಯಿ ಓಡಿದಂಗೆ ಓಡಿಸ್ಬೇಕು, ಹೇ ಅಛಾ ಅಂತಂದ್ಲು. ಇನ್ನೊಬ್ಬಕ್ಕೆ ಏನೋ ಹುಡುಕಾಡ್ತಾರೆ, ನಾನು ಇಲ್ಲಿ ಕಲ್ತಾಂಡು ಹೊಡ್ಯಕ್ಕೆ ನೋಡ್ತಾರೆ ಅಂತ ನಾನು ಅಂದರೆ ಸೈಡಿಗೆ ನಿಂತ್ಕೊಂಡಿದ್ದೆ. ಈಗ ನಿಮ್ಮ ನಗಿಸ್ತಾರಂತ ಹಿಂಗೆ ಕೂತ್ರು. ಈಗ ಹೆಂಗೆ ನಿಂಗೆ ಮೈಕ್ ಕೊಟ್ಟಿರಲ್ಲ, ಅವ್ರು ಮೈಕೆ ಕೊಡುವಲ್ರು. ಮುನ್ನೂರು ಜನ ಹೆಣ್ಮಕ್ಳು ಸರಿ ಕಾವ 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 ಅವರೇ ಮಾತಾಡ್ತಿದ್ದಾರೆ, ನಮಗೆ ಮೈಕೆ ಕೊಡುವಲ್ರು. ನಾನು ಹೆಂಗಾರ ಮಾಡಿ ಯಾರ್ದಾದ್ರು ದೃಷ್ಟಿ ನನ್ನ ಕಡೆಗೆ ಎಳ್ಕೊಂಡ್ರೆ ಮೈಕ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹಿಂದಿನ ಸಾಲಾಗ ಯಾರೋ ಒಬ್ರು ಕೂತಿದ್ರು, ಅವ್ರು ನನ್ನೇ ನೋಡ್ತಿದ್ರಪ್ಪ. ನಾನು <coughs> ಅಂತಂದೆ. ಆ ಹೆಣ್ಮಕ್ಳು ಏಯ್ ಸುಮ್ ಕೂತ್ಕ ಅಂತಂದ್ಲು. ಅಯ್ಯೋ ಇದು ರಾಂಗ್ ಮೆಸೇಜ್ ಓದ್ಬಿಡಲ್ಲ ಅಂತ ನಾನು ಆ ಕಡೆಗೆ ನೋಡೋಕ್ಕೆ ಹೋಗ್ಲಿಲ್ಲ, ಬ್ಯಾಟ್ ತೆಗಿ ಅಂತ ಹೇಳ್ತಾರೆ. ಮಾತಾಡಿದ್ರೆ ಏನು ಮಾತಾಡ್ತಾರೆ ಅಂತ ಕೇಳಿಸ್ತೆ. ಒಬ್ಬ ಶ್ರೀಮತಿ ಹೇಳಿದರು, ನಮ್ಮ ದೊಡ್ಡ ಮಗಳದ್ದು ನಿಶ್ಚಿತಾರ್ಥ ಆಗಿದೆ, ಮದುವೆ ಕರೀಲಿಕ್ಕಾಗಲಿಲ್ಲ, ಮದುವೆಗೆಲ್ಲ ಬಂದ್ಬಿಡಿ ಅಂತಂದರು. ನಾನು ಆಗಲೇ ಹೇಳಿದ್ನಲ್ಲ, ಪಬ್ಲಿಕ್ ಕ್ಯೂರಿಯಾಸಿಟಿ ಜಾಸ್ತಿ. ಹುಡುಗ ಏನು ಮಾಡ್ತಾನೆ ಅಂತ ಹೇಳಿ, ಹುಡುಗ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ. ಹೌದಾ, ಸಾಫ್ಟ್ವೇರ್ ಇಂಜಿನಿಯರ್, ವರದಕ್ಷಿಣೆ ಎಷ್ಟು ಕೊಟ್ರಿ ಅಂತ ಕೇಳ್ಬಿಟ್ರಿ. ಕೊಟ್ಟಿದ್ಲೆ ಬಿಟ್ಟಿದ್ಲೆ ನನಗೇನು ಗೊತ್ತು ರೀ, ಒಂದು ಕೋಟಿ ರೂಪಾಯಿ ಅಂತ ಬಿಟ್ಲು ರೀ ಆ ಹೆಣ್ಮಗಳು. ಕೋಟಿ ರೂಪಾಯಿ ವರದಕ್ಷಿಣೆ ಕೊಟ್ಟಿದ್ದೀನಿ ಅಂತ ಕೇಳಿದ್ದೆ ತಡ ಮುನ್ನೂರು ಜನ ಹೆಣ್ಮಕ್ಳು ಸಿಟಿಗೆ ಎದ್ದು ಬಿಟ್ರು. ಸಿಟಿಗೆ ಎದ್ದು ಗಂಡು ಮಕ್ಳಿಗೆ ಬೈತಾರೆ, ಗಂಡು ಮಕ್ಳಿಗೆ ಬೈತಾರೆ, ಕುಂತಿರೋ ಗಂಡು ಮಗ ನಾನೊಬ್ಬನೇ. ನಾಚಿಕೆ ಬಕ್ಕಿ ಗಂಡು ಜಾತಿಗೆ ಅಂದ್ಬಿಟ್ಲು ಒಬ್ಬ ಹೆಣ್ಮಗಳು. ಆ ಕಡೆ ಈ ಕಡೆ ನೋಡಂಗಿಲ್ಲ, ಇರೋದು ನಾನೊಬ್ಬನೇ ಅಲ್ಲಿ. ನಾನು ಇದೇನು ಬಂತಲ್ಲ ಅಮಾಸಿ ಇವತ್ತೇ ಬಂದ್ಬಿಟ್ಟೆ ನಾನಂತ ಹಿಂಗೆ ಕುಂತು ಹಿಂಗೆ ಖರ್ಚು ಪರಿಸ್ಕಿತಾರೆ. ಆಯಮ್ಮ ಬೈದಿತ್ತಂಡು ಇನ್ನೊಬ್ಬ ಬೈತಾಳೆ, ನಾಚಿಕೆ ಬಗ್ಗೆ ಈ ಗಂಡು ಜೊತೆ ಹೊಟ್ಟಿಗೆ ಏನು ತಿಂತವೆ ಅಂತಂದು. ಇವನು ನೀವೇನು ತಿಂತೀರಿ ನಾವು ಅದನ್ನೇ ತಿಂತೀವಿ, ಅದು ನೀವು ಮಾಡಿದ್ದೆ ನಾವು ತಿಂತೀವಲ್ಲ ಅಂತ ನಾನು ಮನಸ್ಸಿನಾಗ ಅನ್ನಂಗಿಲ್ಲ, ಬಾಕ್ಲಾಕಿ ಬುಡ್ದು ಗಿಡದಾರಂತ ನನಗೆ ಭಯ.
ಸುಮ್ಮನೆ ಇದ್ಬಿಟ್ಟೆ ರೀ, ಸುಮ್ಮನೆ ಇದ್ದಿದ್ದೆ. ಒಬ್ಬ ಹೆಣ್ಮಗಳು ಭಾಳ ಚಂದ ಹೇಳಿ ಬೈದ್ಲು. ಎಷ್ಟು ಚಂದ ಬೈದ್ಲು ಅಂದರೆ ಹೊಗಳಿದ್ಲು ಫಸ್ಟು. ಗಂಡ್ಮಕ್ಳು ಕಷ್ಟಪಟ್ಟು ಓದ್ತಾರೆ, ಕಷ್ಟಪಟ್ಟು ಕೆಲಸ ತಗೋತಾರೆ, ಮದುವೆ ವಿಚಾರ ಬಂತು ಅಂದ್ರೆ ವರದಕ್ಷಿಣೆ ತಗೊಂಡು ದೆವ್ವ ಕಾಡ್ದಂಗೆ ಕಾಡ್ತವೆ ಪಿಶಾಚಿಗಳು ಅಂದ್ಬಿಟ್ಲು. ನನಗೆ ಬೇರೆ ಮೈ ಕೊಟ್ಟಿದ್ದಿಲ್ಲ, ನಾನು ಬೇರೆ ಹೀರೋ ಆಗ್ಬೇಕು, ಸಿಟ್ಟು ತಡ್ಕೊಳಕ್ಕಾಗಲಿಲ್ಲ. ಏಯ್ ಸುಮ್ಮನೆ ಕುತ್ಕೊಳ್ಳಮ್ಮ, ಏನು ಹಂಗೆ ಮಾತಾಡ್ತೀರಾ? ಪ್ರಪಂಚದ ಯಾವನೋ ಒಬ್ಬ ವರದಕ್ಷಿಣೆ ತಗೊಂಬಿಟ್ರೆ ಎಲ್ಲವನ್ನೂ ಹಂಗೆ ಇರ್ತಾನೆ, ನಾನು ವರದಕ್ಷಿಣೆ ಇಲ್ದಂಗೆ ಮದುವೆ ಮಾಡ್ಕೊಂಡು ನೋಡು ಅಂತಂದ್ಬಿಟ್ಟೆ. ಹೇಯ್ ಸುಮ್ ಕುತ್ಕ ಅಂತನ್ಲಾಕಿ. ಯಾಕೆ ಅಂದೆ, ನಿನ್ನ ಮಕ್ಕಕ್ಕೆ ಹೆಣ್ಣು ಕೊಟ್ಟಿದ್ದೆ ದೊಡ್ಡದೈತೆ. ನಾವು ಹೀರೋ ಆಗ್ಬೇಕಂತ ಹೋಗಿದ್ವಿ, ಮಂಗಳಾರತಿ ಎತ್ತಿ ಬಿಟ್ರಿ. ನಿಜ ಹೇಳ್ಬೇಕಂದ್ರೆ ಈ ಪ್ರಸಂಗಗಳು ನಮಗೆ ನಡೀತವನಪ್ಪ, ನಮಗೆ ನಡೀತಿರ್ತಾವ್ರಿ. ನೀವು ನೀವು ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಎಷ್ಟು ಚಂದ ಮಾತಾಡ್ತಿರ್ತಾರೆ ಅಂದರೆ ನೀವು ನೋಡಬೇಕು. ಆ ಈ ಹಂಪಿ ಉತ್ಸವ ನಡೀತೈತೆ ಈ ಭಾಗಕ್ಕೆಲ್ಲ ದಸರಾ ಉತ್ಸವ, ನಮ್ಮ ಭಾಗಕ್ಕೆ ಹಂಪಿ ಉತ್ಸವ. ಹಂಪಿ ಉತ್ಸವದಲ್ಲಿ ನಡೆದ ಪ್ರಸಂಗ ನಿಮ್ಮ ಮುಂದೆ ಹೇಳ್ತೀನಿ. ಆ ಬಸ್ ಬರ್ತಾವ್ರಿ, ಬಸ್ ಬಂದ ತಕ್ಷಣ ನಮ್ಮ ಮಂದಿ ಸೀಟ್ ಹಿಡಿತಾರೆ, ನೀವು ನೋಡ್ಬೇಕು. ಅಂದ್ರೆ ನಾನು ನೋಡಕ್ಕಂತ ಅಲ್ಲಿ ಬರಬೇಡ್ರಿ ಅಂತ ಕೇಳಿಸಿಕೊಳ್ರಿ ಅಂತ. ಈ ತಲೆ ಮೇಲೆ ಟೋಪಿ ಇದ್ರಲ್ಲೇ ಟೋಪಿ ಹಾಕಿದ್ರೆ ಒಂದು ಸೀಟ್ ಹಿಡಿಯಲೇ ಅಂತಾರೆ, ಹಿಂಗೆ ಕಿಟಿಕಿಯಾಗ್ಲಿಂದ ಹಾಕ್ತಾರೆ ಅಂತಾರೆ. ಅಣ್ಣ ಆಯ್ತು ಹಾಕಿನ್ ಬಾ ಹಾಕಿನ್ ಬಾ ಅಂತ ಅವನು ಅಂತಿರ್ತಾನೆ. ಆ ಒಬ್ಬ ಟೋಪಿ ಹಾಕಿದ, ಇನ್ನೊಬ್ಬನ ಟವಲ್ ಕೊಟ್ಟ, ಲೇ ಎಲ್ಲಿ ಸೀಟ್ ಅದಿ, ನಾನು ನನ್ನ ಫ್ರೆಂಡ್ ಹಾಕಲ್ಲ ಆ ಕಡೆಗೆ ಹಾಕಲೇ ಅಂತಂದು ಹಾಕಿ ಬರೋಣ ಅಂತ ಅವನು ಹಾಕಿದಿರ್ತ. ಒಬ್ಬ ರೈತ ಬಂದಿದ್ದ, ಅವ್ರ ಫ್ಯಾಮಿಲಿ ಬಂದಿದ್ದು, ಒಂದು ಬೆಡ್ ಶೀಟ್ ಹೋಗೋದಲ್ಲೇ ನಮ್ಮದು ಫ್ಯಾಮಿಲಿ ಪ್ಯಾಕ್ ಆಯ್ತು ಹಾಕಲೇ ಮೂರು ಶೀಟಿಗೆ ಅಂದ. ಅವ ಮೂರು ಶೀಟ್ ಹಾಕಿದ. ಹಿಂಗೆ ನೋಡ್ತೀನಿ ಒಬ್ಬನ ಇದಕ್ಕಿದ್ದಂಗೆ ಪ್ಯಾಂಟ್ ಬಿಚ್ಚಿ ಬಿಡ್ಬೇಕ್ರಿ. ಏನಲ್ಲೇ ಇದು ಅಂತಂದೆ. ಸರ ಟವಲ್ಲು ಕರ್ಚೀಫು ಬೆಡ್ಶೀಟು ಏನಾರ ಹಾಕ್ರಿ ಕದ್ದು ಬಿಡ್ತಾರೆ ಕಳ್ಳನ ಮಕ್ಕಳು. ನನ್ನ ಸೈಜ್ ಪ್ಯಾಂಟು ನಂದೇ, ಯಾರೂ ಮುಟ್ಟಿರಲ್ಲ, ನನಗೆ ಶೀಟ್ ಇರ್ತತೆ, ನನಗೆ ಪ್ಯಾಂಟ್ ಇರ್ತತೆ ಅಂದ ಮಗ. ಭಾರಿ ಐಡಿಯಾ ಮಾಡಿ ಬಿಡಲೆ ಮಗನೇ ಅಂತಂದೇಳಿ ಅನ್ಕೊಂಡಿದ್ದರಿ. ಪ್ರಾಬ್ಲಮ್ ಅಲ್ಲಿರಲಿಲ್ಲ. ಪಕ್ಕದಕ್ಕೆ ಆಸ್ಟ್ರೇಲಿಯಾದಿಂದ ಒಬ್ಬ ಶ್ರೀಮತಿ ಬಂದಿದ್ದರು ಪ್ರವಾಸಿಗರಾಗಿ. ಆ ಶ್ರೀಮತಿಗೆ ನಮ್ಮ ಮಂದಿ ಟವಲ್ಲು, ಬೆಡ್ಶೀಟು, ಕರ್ಚೀಪು, ಟೋಪಿ, ಈ ನನ್ನ ಮಗ ಬೇರೆ ಪ್ಯಾಂಟ್ ಬೇರೆ ಹಾಕಿದ್ನಾ ನೋಡಿಬಿಟ್ಲು. ಆ ಹೆಣ್ಮಗ ಒಂದು ಡೌಟ್ ಬಂದಿತ್ತು. ಎಕ್ಸ್ಕ್ಯೂಸ್ ಮೀ ಅಂದ್ಲು. ಎಸ್ ಮೇಡಮ್ ಅಂದೆ. ಆ ಹೆಣ್ಮಗ್ ಬ ಇಂಗ್ಲೀಷ್ನಾಗ ಕೇಳಿದ್ ನಿಮ್ಗೆ ಅದು ಬಸ್ ಐತೆ ಏನು ವಾಷಿಂಗ್ ಮಿಷಿನ್ ಐತೆ ಅಂತ ಕೇಳಿದ್ಲಿ ಅಮ್ಮ. ನಾನು ಹೇಳಿದೆ ಅದು ವಾಷಿಂಗ್ ಮಿಷಿನ್ ಅಲ್ಲ, it is a type of reservation of seats ಅಂತಂದೆ ನಾನು. ಆ ಹೆಣ್ಮಕ್ಳಿಗೆ ಇನ್ನೊಂದು ಡೌಟ್ ಬಂದ್ಬಿಡ್ತು, what is the fees ಅಂದ್ಲೆ. ನಾನು ಪುಗ್ಸಟೆ ಅಂದೆ. ಆ ಹೆಣ್ಮಕ್ಳು ಅನ್ಕೋ what A government ಅಂದ್ಲು. ಅಯ್ಯೋ ಗೌರ್ಮೆಂಟ್ ಅಲ್ಲ ಅದು ನಮ್ಮ ಐಡಿಯಾ ಅದ. ಇನ್ನು ನಾನೊಂದು ಸೀಟ್ ಹಿಡಿಬೇಕಾಯ್ತು, ಹಿಂಗೆ ಹೊಂಟಿದ್ದೆ, ಅದೊಂದು ಮುದುಕಿ ನನ್ನ ನೋಡಿ, ಅಪ್ಪ ನೀನು ಬೆಣ್ಣೆ ಡಾಕ್ಟ್ರಲ್ಲ ಅಂತಂದರು. ನನಗೆ ಖುಷಿ ಆಗ್ಬಿಡ್ತು. ಹ್ಞೂ ನಾನೇ ಬೆಣ್ಣೆ ಡಾಕ್ಟ್ರ್ ಬಂದ್ರೆ ಅದೇ ನಮ್ಮ ಎಮ್ಮಿ ನೋಡೋಕೆ ಬಂದಿದ್ದೆಲ್ಲ ಅಂದ. ಹಾಂ ಎಮ್ಮಿ ನೋಡೋಕೆ ಬಂದಿದ್ದೆ ನಾನೇ ನಾನೇ ಅಂದೆ. ನೀನು ನೋಡಿದ ಮೇಲೆ ಅದು ಸತ್ತೋಗ್ಬಿಡ್ತು ಅಂದ್ಲು. ನಮಗೆ ಹೆಂಗಾಗ್ಬೇಡ ರೀ, ನಿಜ ಹೇಳ್ತೀನಿ, ಎಂತೆಂಥವ್ರು ಸಿಗ್ತಾರಲ್ಲಪ್ಪ ಅಂತ ನಾನೇನಂದೆ, ಖಾಲಿ ಸೀಟಿಗೆ ಒಂದು ಖರ್ಚಿಪ್ ಹಾಕೋದು, ಹಾಕ್ತೀನಿ ಬಾಯಪ್ಪ ಹಾಕ್ತೀನಿ ಬಂದ. ಮ್ಯಾಲೆ ಹತ್ತಿ ನೋಡ್ತೀನಿ ರೀ, ಒಬ್ಬನ ಸೀಟ್ ಹಿಡ್ದನ್ರಿ, ನೀವು ಇಮ್ಯಾಜಿನ್ ಮಾಡೋಕ್ಕಲ್ಲ ಅಂಥ ವಸ್ತು ಹಿಡಿಸಿ ಬಿಡ್ತಾರೆ. ಏನು ಮಾಡನ್ರಿ ಕಳ್ಳನ ಮಗ, ಎಡಗಾಲಿನ ಚಪ್ಪಲಿ ಇಟ್ಬಿಟ್ಟನ್ರಿ ಕಳ್ಳನ ಮಗ. ಒಂದೇ ಇಟ್ಟನ್ ನನ್ನ ಮಗ, ಏನೆಲ್ಲ ಇದೆ ಸರ್, ಒಂದೇ ಚಪ್ಪಲಿ ಇಟ್ಟೀನಿ, ಯಾವನ್ನು ಮುಟ್ಟಿಲ್ಲ, ಸೀಟ್ ನನಗೆ ಚಪ್ಪಲಿ ನಂದೇ, ನೋಡಿ ಹೆಂಗೈತೆ ಅಂತ. ಬಟ್ಟೆ ಇಟ್ಬಿಟ್ರೆ ಕದ್ದು ಬಿಡ್ತಾರೆ ಸಾರ್ ಅಂದ್ಬಿಟ್ಟ. ಅಲ್ಲ ಇವ್ ನಾನು ಖರ್ಚಿಗೆ ಕೊಟ್ಟಿನಿ, ನಾನು ಖರ್ಚಿಗೆ ಸಿಗೋದಿಲ್ಲ ಬಿಡು ಅಂತ ಮುದುಕಿ ಕೇಳಿದ್, ಮುದುಕಿ ಖರ್ಚಿಪ್ ಎಲ್ಲೈತೆ ಬಂದೆ, ಮುಂದೆ ಐತೆ ನೋಡು ಅಂತ. ಹೋಗಿ ನೋಡ್ತೀನಿ ರೀ, ಮುದುಕಿ ಖಾಲಿ ಸೀಟಿಗೆ ಹಾಕೈತೆ, ಎಂಥ ಸೀಟಿಗೆ, ಡ್ರೈವರ್ ಸೀಟಿಗೆ ಖರ್ಚಿಪ್ ಹಾಕ್ಬಿಟ್ಟದ ಅದು.
ಏನವೇ ಅಂದೆ, ನೀನೇ ಹೇಳ್ದಲ್ಲಪ್ಪ ಖಾಲಿ ಸೀಟಿಗೆ ಹಾಕಂತ, ಅದೊಂದೇ ಖಾಲಿ ಇತ್ತು ಅದಕ್ಕೆ ಹಾಕಿಬಿಟ್ಟೆ. ಎಷ್ಟು ಅದ್ಭುತವಾಗಿ ನಡ್ಕಂತ ಹೋಗ್ತದೆ ಪ್ರಸಂಗ ಅಂದರೆ. ಇರಲಿ ಬಂಧುಗಳೇ, ಎರಡೇ ಬಿಡಿ ಪ್ರಸಂಗ ಹೇಳ್ಬಿಟ್ಟು ನನ್ನ ಕಾರ್ಯಕ್ರಮ ಮುಗಿಸ್ತೀನಿ. ನಾಲ್ಕು ಜನ ಶತದಡ್ರು ಊರಿಗೆ ಹೋಗ್ಬೇಕಂತ ರೈಲ್ವೆ ಸ್ಟೇಷನಿಗೆ ಬಂದರು. ಊರಿಗೆ ಹೋಗ್ಬೇಕಂತ ರೈಲ್ವೆ ಸ್ಟೇಷನಿಗೆ ಬಂದರು. ರೈಲ್ವೆ ಮಾಸ್ಟರ್ ಕೇಳಿದ್ರು, ಸರ್ ನಾವು ಬೆಂಗಳೂರಿಗೆ ಹೋಗ್ಬೇಕು, ಟ್ರೈನಲ್ಲಿದೆ. ಬೆಂಗಳೂರಿಗೆ ಹೋಗೋ ಟ್ರೈನು ಅರ್ಧ ಗಂಟೆ ತಡ ಇದೆ ಅಂದರು. ಇವು ನಾಲ್ಕು ಜನ ಶತದಡ್ರಿದ್ದು ನಡ್ರ ಕಾಫಿ ಕುಡಿದು ಬರೋಣ ಅಂದರು. ಕಾಫಿ ಕುಡಿಲಿಕ್ಕೆ ಹೋಗಿದ್ದಾರೆ, ಕಾಫಿ ಕುಡ್ದಿದ್ದಾರೆ. ಬೆಂಗಳೂರಿಗೆ ಹೋಗೋ ಟ್ರೈನ್ ಬಂದಿದೆ, ನಿಧಾನಕ್ಕೆ ಬೆಂಗಳೂರು ಟ್ರೈನ್ ಹೊರಟಿದೆ. ನಾಲ್ಕು ಜನರಲ್ಲಿ ಒಬ್ಬ ನೋಡ್ಬಿಟ್ಟ, ಹೇಯ್ ಬೆಂಗಳೂರು ಟ್ರೈನ್ ಹೋಗ್ತಾ ಇದ್ದೆ, ಓಡ್ರಲ್ಲೇ ಓಡ್ರಲ್ಲೇ ಅಂದ್ಬಿಟ್ಟ. ಒಬ್ಬ ಏನು ಮಾಡಿಬಿಟ್ಟ ರೀ, ನಾಲ್ಕು ಮಂದಿದ್ದೀವಿ ಲಗೇಜ್ ಹೊತ್ಕೊಂಡು ಓಡೋಗ್ಬಿಟ್ಟ ಅವ. ನಾಲ್ಕು ಮಂದಿದ್ದೀವಿ ಲಗೇಜ್ ಹೊತ್ಕೊಂಡು ಓಡೋಗ್ಬಿಟ್ಟು ಒಂದು ಬೋಗಿ ಒಳಗೆ ಹತ್ತಿಬಿಟ್ಟ, ಇನ್ನೊಬ್ಬನ ಇನ್ನೊಂದು ಬೋಗಿ ಒಳಗೆ ಹತ್ತಿಬಿಟ್ಟ. ರೈಲ್ ಫಾಸ್ಟಾಗಿ ಹೋಗ್ಬಿಡ್ತು. ಇಬ್ಬರಿಗೆ ರೈಲು ಸಿಗಲೇ ಇಲ್ಲ, ಪ್ಲ್ಯಾಟ್ಫಾರ್ಮ್ ಮೇಲೆ ಉಳ್ಕೊಂಬಿಟ್ರು. ಇವರಿಬ್ಬರು ಪೇಚಾಡ್ತಾರೆ, ಥು ಎಂಥ ಬ್ಯಾಡ್ ಲಕ್ ಮರೆ ನಮ್ಮದು, ಅವ್ರು ಎಂಥ ಲಕ್ಕಿ ಫೆಲೋಸು, ಅವ್ರು ಹೋಗ್ಬಿಟ್ರು, ನಮಗೆ ರೈಲೇ ಸಿಗಲಿಲ್ಲ, ನಾನು ಮನೆಯಿಂದ ಹೊರಗೆ ಬಂದೆ ಬೆಕ್ಕಾಟ ಬಂತು ಅಂತ. ಬೆಕ್ಕಾಟ ಬಂದರೆ ಏನಾಗಲ್ರಿ, ಅದೇ ಅದೇ ಬಂದಿರುತ್ತೆ, ನಿಮ್ಮ ನೀವು ಹೋಗ್ಬೇಕು, ನೀವು ಬೆಕ್ಕಾಟ ಬಂತಂತ ಹೇಳ್ಬಿಟ್ಟು ಏನು ಎಲ್ಲಿ ನಿಂತ್ಕೊಬೇಡ್ರಿ, ಅವೇನು ಆಗೋದಿಲ್ಲ. ಹಂಗಂದ ತಕ್ಷಣ ಇವರಿಬ್ಬರು ಪೇಚಾಡ್ತಿದ್ದಾರೆ ಪ್ಲ್ಯಾಟ್ಫಾರ್ಮಲ್ಲಿ. ಬೋಗಿ ಒಳಗೆ ಅವ್ರ ಮುಖಾಮುಖಿ ಭೇಟಿಯಾದರು. ಅವ್ರ ಮುಖಾಮುಖಿ ಭೇಟಿಯಾಗೈತೆ ತಡಾರಿ, ಇವ್ನು ನೋಡಿ ಅವ್ನು ನಗುತ್ತಾನೆ, ಅವ್ನು ನೋಡಿ ಇವ್ನು ನಗುತ್ತಾನೆ, ಬಿದ್ದು ಬಿದ್ದು ನಗುತ್ತಿದ್ದಾರೆ, ಮಾತಿಲ್ಲ ಕತಿ ಇಲ್ಲ, ನಗದೆ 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 ನಗದೆ. ಇವನು ಪ್ಯಾಸೆಂಜರ್ ಒಬ್ಬನಿಗೆ ಸಿಟ್ಟು ಬಂದ್ಬಿಡ್ತು, ತಡ್ಕೊಳಕ್ಕಾಗಲಿಲ್ಲ ಸಿಟ್ಟು ಅವ್ರಿಗೆ, ಎದ್ದು ಬಿಟ್ಟಲೇ ಅಂತ ಮೆದ್ದಳಕ್ಕೆ ಹೋಗ್ತಾನೆ. ಟಿಕೆಟ್ ಕಲೆಕ್ಟರ್ ಅದೇ ಟೈಮಿಗೆ ಬಂದ್ಬಿಟ್ಟ. ಬಂದ್ಬಿಟ್ಟು ಟಿಕೆಟ್ ತೋರಿಸಿ ಅಂತ ಅವ್ರಿಗೆ ಕೇಳ್ಬಿಟ್ಟ ಅವರಿಬ್ಬರಿಗೆ. ಅಯ್ಯೋ ಟಿಕೆಟ್ ಕತೆ ಯಾರಿಗೆ ಹೇಳ್ತೀರಿ ಸಾರ್, ದೊಡ್ಡ ಕತೆ ಆಗಿದೆ, ಹೋಗಿ ಆಮೇಲೆ ತೋರಿಸ್ತೀವಿ ಹೋಗಿ ಅಂದ್ರೆ. ಆಮೇಲೆ ತೋರಿಸ್ಬೇಕು ನೀವು, ಏ ತೋರಿಸ್ತೀವಿ ಹೋಗ್ರಿ ಅಂತಂದ್ರು. ಇವನಿಗೆ ಸಿಟ್ಟು ಬಂದ್ಬಿಡ್ತು ಇನ್ನೂ ಜಾಸ್ತಿ. ಅಲ್ಲೇ ಸುಮ್ಮನೆ ಮಕ ಮಕ ನೋಡಿ ನಗ್ತಾ ಇದ್ದೀರಿ, ಅಪ್ಪ ಅಪ್ಪ ಟಿಕೆಟ್ ಕಲೆಕ್ಟರ್ ಟಿಕೆಟ್ ಕೇಳಿದ್ರೆ ದೊಡ್ಡ ಕತೆ ಆಗಿದೆ ಅಂತೇಳಿ ನಗುತ್ತೀರಿ, ಏನಾಗೈತೆ ಹೇಳಲಿ, ನಾವೊಂದಿಷ್ಟು ನಗುತ್ತೀವಿ ಅಂದ್ರು. ಅಯ್ಯೋ ಸಾರ್ ಯಾರಿಗೆ ಹೇಳೋಣ, ಊರಿಗೆ ಹೋಗಾರ ಅಲ್ಲೇ ಉಳ್ಕೊಂಬಿಟ್ಟಾರೆ, ಕಳ್ಸಕ್ ಬಂದಾರ ನಾವು ಹತ್ತಿ ಬಿಟ್ಟಿವಿ ಅಂತಂದ್ರೆ. ಅರ್ಥ ಇಷ್ಟೇ, ನೀವು ನಗ್ತಾ ಇದ್ರೆ ನಿಮ್ಮ ಜೀವನ ಸನ್ಮಾರ್ಗದಲ್ಲಿ ನಡೀತದೆ ಅಂತ ಹೇಳ್ತಾ, ವಾರದಲ್ಲಿ ಒಂದು ದಿವಸ ಹಾಲಿಡೇ, ತಿಂಗಳಲ್ಲಿ ಒಂದು ದಿವಸ ಸ್ಯಾಲ್ರಿ ಡೇ, ವರ್ಷದಲ್ಲಿ ಒಂದು ದಿವಸ ಬರ್ತ್ಡೇ, ಲೈಫಲ್ಲಿ ಒಂದು ದಿವಸ ಡೆತ್ ಡೇ. ನಾಲ್ಕು ದಿನದ ಬಾಳಿಗೆ ಇರಲಿ ಹಾಲು ಹೋಳಿಗೆ, ಮಣ್ಣು ತಿಂದು ಹಣ್ಣು ಕೊಡುವ ಮರವೇ ನಮಗೆ ಮಾದರಿಯಾಗಬೇಕಂತ ಬಂಧುಗಳೇ. ವಾರದಲ್ಲಿ ಒಂದು ದಿವಸ ಹಾಲಿಡೇ, ತಿಂಗಳಲ್ಲಿ ಒಂದು ದಿವಸ ಸ್ಯಾಲ್ರಿ ಡೇ, ವರ್ಷದಲ್ಲಿ ಒಂದು ದಿವಸ ಬರ್ತ್ಡೇ, ಲೈಫಲ್ಲಿ ಒಂದು ದಿವಸ ಡೆತ್ ಡೇ. ಈ ಬರ್ತ್ಡೇ ಮಧ್ಯೆ ಡೆತ್ ಡೇ ಮಧ್ಯೆ ನೀವು ನಗ್ತಾ ಇದ್ರೆ every day is day holiday ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಬಂಧುಗಳೇ. ನಮಸ್ತೆ.